ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ. ಮನಸೊಂದಿದ್ದರೆ ಮಾರ್ಗವು ಉಂಟು, ಕೆಚ್ಚದೆ ಇರಬೇಕು.
ಈ ಪಕ್ಕದಲ್ಲಿ ಏನೇನೋ ಬದ ಇರುತ್ತಲ್ಲ, ಬದದ ಪಕ್ಕದಲ್ಲಿ ಏನ್ ಗಿಡ ಇಟ್ಟರು ಚೆನ್ನಾಗ್ ಬರುತ್ತೆ. ಯಾಕಂದ್ರೆ ಮುಂಚೆಯಿಂದ ಅಲ್ಲಿ ತ್ಯಾಜ್ಯ ಬಿದ್ದು ಚೆನ್ನಾಗಿ ಮಣ್ಣು ಫಲವತ್ತತೆ ಆಗಿರುತ್ತೆ.
ಆಗಿರುತ್ತೆ. ಹೌದು.
ಆ ಅದರಿಂದ ಯಾವುದೇ ಗಿಡ ಇಟ್ಟರು ಚೆನ್ನಾಗ್ ಬರುತ್ತೆ.
ಹ್ಮ್.
ಅದ್ನಿಗೂ ಅದು ಬೇಸರ ಅನಿಸ್ ಅನಿಸ್ತಾ ಇದೆ.
ಹೌದು.
ಬಟ್ ಆದ್ರೆ ಒಂದು ಪೇಶನ್ಸ್ ಅನ್ನೋದು ಇರ್ಬೇಕಲ್ಲ ಮುಖ್ಯವಾಗಿ. ಯಾವುದೇ ಕೆಲಸ ಮಾಡ್ಬೇಕಾದ್ರು ಪೇಶನ್ಸ್. ಅದ್ರಲ್ಲಿ ವ್ಯವಸಾಯ ಅನ್ನೋದಿದೆಯಲ್ಲ, ನಾವೇನು ಪ್ರಕೃತಿ ವಿರುದ್ಧವಾಗಿ ಪ್ರಕೃತಿ ಜೊತೆ ಏನು ನಾವು ಆಟ ಆಡಕ್ಕಾಗಲ್ಲ, ಪ್ರಕೃತಿ ಜೊತೆ ಹೋಗ್ಬೇಕಷ್ಟೇ ಅದು.
ಆಗಲ್ಲ.
ಅದಕ್ಕೆ ಪ್ರಕೃತಿ ಜೊತೆನೆ ಹೋಗ್ಬೇಕಂತ ಹೇಳಿ ನಾವು ನೈಸರ್ಗಿಕ ಕೃಷಿನೇ ಸ್ಟಾರ್ಟ್ ಮಾಡಿದ್ವಿ.
ಹೌದು.
ಹಾ ಸರ್, ಮತ್ತೆ ನೋಡಿ ನಮ್ದು ಇಲ್ಲಿಂದ ಬಾರ್ಡರ್ ಶುರು ಆಗುತ್ತೆ.
ಹಾ. ಇಲ್ಲಿಂದ.
ಹಾ ಈ ಕಡೆಯಿಂದ ಇದು ಈ ಕಡೆ ನೋಡಿ ಸರ್, ಇಲ್ಲಿ ಹುಣಸೆ ಮರ ಕಾಣ್ತಾ ಇದೆಯಲ್ಲ, ಆ ಅದು ಕರೆ ಕಲ್ಲಿದೆ.
ಹೌದು. ಹಾ.
ಕೆಳಗಡೆ ಎಲ್ಲ ಭೂಮಿ ಒಳಗಡೆ ಕಲ್ಲು ದಪ್ಪ ನಾವು ಗುಂಡು ಬರ್ತದೆ ಕರೆ ಕಲ್ಲು ಅದಿದೆ.
ಓ
ಅಲ್ಲಿ ವ್ಯವಸಾಯ ಏನು ಮಾಡಕ್ ಆಗೋದಿಲ್ಲ, ಉಳುಮೆ ಮಾಡಕ್ ಬರೋದಿಲ್ಲ.
ಓ, ಇದ್ರಲ್ಲೆಲ್ಲ ಪೂರ್ತಿ.
ಹಾ ಇದೆ ಇದೆ, ಹಾ ಅಲ್ಲಿದೆ ನೋಡಿ ಸರ್.
ಓ, ಅಲ್ಲಿದೆ ಅಲ್ಲ ಆ ಥರದ್ದು.
ಅದು ಅದು ಏನಾದ್ರು ನಾವು ಜೆ ಸಿ ಬಿ ಇಟ್ಟು ತಗ್ಸಿದೀವಿ ಅಂದ್ರೆ ಬರ ಬರ್ತಾ ಇರ್ತಾವ ಕಲ್ಲುಗಳೆಲ್ಲ.
ಹಾ. ಓ, ಬೇಕಾದಷ್ಟು ಕಲ್ಲುಗಳು ಬರ್ತಾ ಇರ್ತ.
ಹಾ ಹೌದು.
ಹಾ.
ಆದ್ರಿಂದ ನಾವು ಅದನ್ನ ಏನು ಉಳುಮೆ ಮಾಡ್ಸಿಲ್ಲ, ಜಸ್ಟ್ ಹುಣಸೆ ಮರ ಇಟ್ಟು ಬಿಟ್ಟಿದ್ದೀವಿ.
ಓಕೆ.
ಮತ್ತೆ ಸುತ್ತ ನೋಡಿ ಅಲ್ಲಿ ಬಾರ್ಡ್ರಲ್ಲಿ ಮಹಾಗಣಿ ಇಟ್ಟಿದ್ದೀವಿ ಎಲ್ಲ.
ಹಾ. ಹೌದು.
ಮಹಾಗಣಿ ಇದೆ, ಮತ್ತೆ ಬೇರೆ ಬೇರೆ ಗಿಡಗಳು ಇದೆ ಒಂದೊಂದು.
ಹ್ಮ್.
ಶಿವನೇ ಅಂತ ಇದೆ ನೋಡಿ, ಅದು ಶಿವನೇ ನಿಮ್ಮ ಮುಂದೆ ಇರೋದು.
ಹಾ.
ಆ ಕಡೆ ಅದ್ರ ಬೀಟೆ ಗಿಡ, ಅದೇದು ಕರಿಮತಿ ಅಂತ, ಅದು ಕರಿಮತಿ ಅಂತ ಇದೆ.
ಬೀಟ ಇದೆ. ಹೌದು. ಹಾ.
ಹಾ ಮತ್ತೆ ಬೇರೆ ಬೇರೆ ಡಿಫ್ರೆಂಟ್ ಗಿಡಗಳು ಇದೆ ಅದರಲ್ಲಿ.
ಓಕೆ, ಮಹಾಗನಿ ಚೆನ್ನಾಗಿ ಬಂದಿದೆ ಸರ್ ಗ್ರೋತ್.
ಹೌದು ಸರ್, ಒಂದ್ ವರ್ಷ ಆಗಿದೆ ಇಟ್ಟು, ಚೆನ್ನಾಗಿ ಗ್ರೋತ್ ಬಂದಿದೆ.
ಹಾ. ಚೆನ್ನಾಗಿ ಬಂದಿದೆ ಮಹಾಗನಿ ಮಾತ್ರ ಗ್ರೋತ್.
ಹಾ ಹಾ
ನೋಡಿ, ಅದು ನಿಮ್ದು ಪೂರ್ತಿ ಈ ಕಲ್ ಜಾಗದಲ್ಲಿ ಹಾಕಿರೋ ಮಹಾಗನಿ ತುಂಬಾ ಚೆನ್ನಾಗ್ ಬಂದಿದೆ.
ಹೌದು ಸರ್, ಅದು ಅದು ಮಾಗಣಿ ನೋಡಿ ಆ ಕಡೆ ಚೆನ್ನಾಗಿ ಬಂದಿದೆ.
ಹಾ.
ಮತ್ತೆ ಅದು ಆ ಕಡೆ ನೇರ್ಲು ಗಿಡ ಇಟ್ಟಿದ್ದೀವಿ ಒಂದೊಂದು, ಆ ನೇರ್ಲದು.
ಹೌದು. ಅದು ಅಷ್ಟೇ, ನೇರಳನ್ನು ಚೆನ್ನಾಗ್ ಬಂದಿದೆ.
ಹಾ ಹೌದು ಸರ್, ಅದು ಏನಾಗಿದೆ, ಬೇಲಿ ಇಟ್ಟಿದ್ವಲ್ಲ, ಬೇಲಿ ಸಾಲಲ್ಲ, ಭೂಮಿ ಚೆನ್ನಾಗಿದೆ ಅಲ್ಲಿ, ಫಲವತ್ತತೆ ಇದೆ, ಅದರಿಂದ ಚೆನ್ನಾಗಿ ಬಂದಿದೆ.
ಫಲವತ್ತತೆ ಇದೆ. ಹೌದು. ನೋಡಿ, ಅದೇ ಪ್ರಕೃತಿ ಯಾವಾಗಲೂ ಸೂಪರೇ ಸರ್. ನಾವು ಕೈ ಇಟ್ಟಾಗೆ ಅದೊಂದ್ ಸ್ವಲ್ಪ ಹಾಳಾಗೋದು
ಹೌದು ಸರ್. ಇನ್ನೊಂದ್ ಏನ್ ಗೊತ್ತಾ ಸರ್, ಬೇಲಿ ಪಕ್ಕದಲ್ಲಿ ಏನೇನೋ ಬದ ಇರುತ್ತಲ್ಲ, ಬದದ ಪಕ್ಕದಲ್ಲಿ ಏನ್ ಗಿಡ ಇಟ್ಟರು ಚೆನ್ನಾಗ್ ಬರುತ್ತೆ. ಯಾಕಂದ್ರೆ ಮುಂಚೆಯಿಂದ ಅಲ್ಲಿ ತ್ಯಾಜ್ಯ ಬಿದ್ದು ಚೆನ್ನಾಗಿ ಮಣ್ಣು ಫಲವತ್ತತೆ ಆಗಿರುತ್ತೆ.
ಆಗಿರುತ್ತೆ. ಹೌದು.
ಹಾ ಅದರಿಂದ ಯಾವುದೇ ಗಿಡ ಇಟ್ಟರು ಚೆನ್ನಾಗ್ ಬರುತ್ತೆ.
ಹ್ಮ್.
ಅದಕ್ಕೆ ಹೇಳ ಸರ್ ಇನ್ನೊಂದೇನು, ಆ ನೈಸರ್ಗಿಕ ಕೃಷಿ ಮಾಡೋರು ಜೀವಾಮೃತಕ್ಕೆ ನಿಮ್ಮ ಬದುಗಳಲ್ಲಿರೋಂಥ ಮಣ್ಣು ಬಳಸಿ, ಆ ಮಣ್ಣು ಬಳಸಿ ನೀವು ಜೀವಾಮೃತ ಮಾಡ್ರಿ ಅಂತ ಹೇಳೋದು. ಯಾಕಂದ್ರೆ ಬದುಗಳಲ್ಲಿ ಎಲ್ಲಾ ನಮಗೆ ಬೇಕಾಗಿರೋಂಥ ಬ್ಯಾಕ್ಟೀರಿಯಾಗಳೆಲ್ಲನ ಇರುತ್ತೆ ಅಂತ ಹೇಳಿ ಅವರು.
ಹೌದು.
ಆ ಅದರಿಂದ ಜೀವಾಮೃತಕ್ಕೆ ಮಣ್ಣು ಬಳಸಿ ಅಂತ ಅವರು ಅದಕ್ಕೆ ಹೇಳೋದು.
ಅದು ಒಂದು ಪ್ಲಸ್. ಇನ್ನೇಂದ್ರೆ ನಾವು ಜಾಸ್ತಿ ಆ ಮಣ್ಣನ್ನ ಮುಟ್ಟಿರಲ್ಲ, ಅದಕ್ಕೆ ಇದಕ್ಕೆ ಉತ್ತಿರಲ್ಲ, ಏನು ಮಾಡಿರಲ್ಲ.
ಆ ಮುಟ್ಟಿರಲ್ಲ, ಅಲ್ಲೇನು ಉಳುಮೆ ಮಾಡಿರಲ್ಲ, ಬಿತ್ತಿರ ಬಿತ್ತಿರಲ್ಲ. ಹಾ
ಹ್ಮ್. ಮತ್ ಸದಾಕಾಲ ಅಲ್ಲಿ ನೆರಳು ಬಿದ್ದು ಒಂದಷ್ಟು ಒಳ್ಳೆ ಮೈಕ್ರೋ ಆರ್ಗಾನಿಸಮ್ಸ್ ಇರುತ್ತೆ.
ಹೌದು ಸರ್. ಹಾ ಹೌದೌದು.
ಹೌದು.
ಹ್ಮ್
ತಳ್ಳ ಸರ್ <laughs> ನೋಡಿ ಬಂದ್ಬಿಡ್ತು ಬಿಡಿ.
ನೋಡಿ ಸರ್ ಸಿಕ್ಕಣಿಸಿ ಇಲ್ಲ, ಇರ್ಲಿ ಇರ್ಲಿ ಹಾ ಇದು ಇದು ಅಂಜೂರ ಗಿಡ ಅಂತ ಹೇಳಿ.
ಹಾ, ಈ ಡ್ರೈ ಫ್ರೂಟ್ ಅಂಜೂರನ ರೆಗ್ಯುಲರ್ ಸರ್?
ಇದು ಮನ್ ಮಾಮೂಲು ಸರ್, ಮಾಮೂಲು ಅಂಜೂರ ಅಣ್ಣ.
ಮಾಮೂಲು ಅಂಜೂರ. ಹಾ,
ಬಟ್ ಅದು ಮೊನ್ನೆ ಎಮ್ಮೆ ಬಂದ್ಬಿಟ್ಟು ಅಲ್ಲಿ ಗೇಟ್ ಓಪನ್ ಆಗಿದಾಗ ಎಮ್ಮೆ ಬಂದು ಕಡ್ದಾಕ್ಬಿಟ್ಟಿತ್ತು.
ಅಯ್ಯಯ್ಯೋ. ಹಾ,
ಹೋಗುತ್ತೆ ಅಂತ ಅನ್ಕೊಂಡೆ, ಬಟ್ ಆದ್ರೂ ಚಿಗುರಿದೆ ಅದು, ಅದಕ್ಕಿನ್ನ ಜೀವ.
<laughs> ಇದು ಕುಂಬಳನ?
ಹಾ ಸರ್, ಇದು ಕುಂಬಳಕಾಯಿಗೆ ಅದು ಬೀಜ ಊರಿದೆ.
ಹಾ,
ಹಾ ಮತ್ತೆ ಇದು ಸರ್ ನಿಮ್ ಕಡೆ ಏನಂತಾರ ಗೊತ್ತಿಲ್ಲ ಇದನ್ನ, ಕತ್ತಾಳೆ.
ಕತ್ತಾಳೆ.
ಹೌದು, ನಮ್ ಕಡೆನೂ ಕತ್ತಾಳೆ ಅಂತಾರೆ. ಕೆಲವು ಕಡೆ ನಿಮ್ಮ ಮೈಸೂರು ಮಂಡ್ಯ ಭಾಗದಲ್ಲಿ ಬೇರೆ ಅಂತಾರೆ.
ಇಲ್ಲ ಇಲ್ಲ, ಮೈಸೂರುಗಲ್ಲಿ ಏನಂತಾರೆ ಗೊತ್ತಿಲ್ಲ, ನಾನ್ ಸ್ವಲ್ಪ ತುಮಕೂರವನಲ್ಲ, ನಮ್ ಕಡೆ ಹಿಂಗೆ ಅನ್ನೋದು.
ಹಾ ಹೌದು. ಇಲ್ಲ ಸರ್, ಕತ್ತಾಳಿ ಅನ್ನಲ್ಲ, ಮೈಸೂರು ಭಾಗದಲ್ಲಿ ಏನೋ ಬೇರೆ ಅನ್ ಹೌದು.
ಏನೋ ಬೇರೆ ಕರೀತಾರೆ, ಪಾಪಸ್ ಕಳ್ಳಿನ.
ಅಲ್ಲಲ್ಲ ಸರ್, ಪಾಪಸ್ ಕಳ್ಳಿ ಅನ್ನಲ್ಲ, ಬೇರೆ ಗಿಡ.
ಪಾಪಸ್ ಕಳ್ಳಿ ಅಲ್ಲ, ಒತ್ತು ಗೊತ್ತಿಲ್ಲ ಏನ್ ಕರೀತಾರೆ ಅಂತ.
ಆ, ಮತ್ತೆ ಬಾರ್ಡ್ರಲ್ಲಿ ಇಲ್ಲಿ ಸೊ ಕೆಲವೊಂದು ಹಣ್ಣಿನ ಗಿಡಗಳಿದೆ ಸರ್. ಇದು ಏನೋ ನಿಂಬೆ ಗಿಡ, ಇದು ಮೊನ್ನೆ ಇಟ್ಟಿರೋ ಸರ್, ಇದನ್ನ ಅದು ಒಂದು ಎರಡು ತಿಂಗಳ ಒಂದ್ ತಿಂಗಳ ಆಗಿರ್ಬೋದು ಅನ್ಸೈತೆ.
ಹೌದು, ನಿಂಬೆ. ಹಾ ಹಾ, ಇದು ತೆಗಿಲ್ಲ ನಿಮಿಷ.
ಹಾ ಸರ್, ತೆಗಿಬೇಕಾಗುದು ಇದು.
ಹಾ
ಒಂದು ಏನು ಸರ್? ಹಾಂ ಹಾಂ ಓಕೆ ಬಿಡಿ.
ಸರ್, ಆಕ್ಚುಲಿ ನಿಮ್ಮ ಹುಡಿಕೊಂಡ್ ಬಂದಿದ್ದ ಇದೇ ರೀಸನ್ಗೆ ಸರ್.
ಹಾಂ
ನೋಡಿ ನಿಮ್ಮ ಉತ್ಸಾಹ, ಓಕೆ, ನಿಜ ನಿಮ್ಮನ್ನ ನೋಡಿ ತುಂಬಾ ಜನ ಕಲಿಯೋದಿದೆ ಸರ್.
ಏನು
ಆನೆಸ್ಟ್ಲಿ ನೀವು ಅನ್ಬೋದು ಏನು ಮಾಡಿಲ್ಲ ನಾನು ಅಂತ, ಆಕ್ಚುಲಿ ಈ ಉತ್ಸಾಹ ಖಂಡಿತ ಒಳ್ಳೆ ಏನೋ ಒಂದ್ ಮಾಡುತ್ತೆ ಸರ್ ನಿಮ್ಗೆ.
ಹಾಂ ಅದೇ ಅದೇ. ಹಾಂ ಹೌದು ಸರ್. ಏನಂದ್ರೆ ನಮಗೆ ಈಗ ಅನಿಸ್ತದೆ, ಯಾಕಂದ್ರೆ ನಾವು ಕಷ್ಟ ನಷ್ಟ ಇದ್ರಲ್ಲಿ ಅನುಭವಿಸ್ತಾ ಇರೋದ್ರಿಂದ, ಏನೋ ಸೋರ್ಸ್ ಬರ್ತಾ ಇಲ್ಲದ್ರಿಂದ, ಮತ್ತೆ ಮ್ಯಾನ್ ಪವರ್ ಇಲ್ಲ ನಮಗೆ. ನಮ್ಮಮ್ಮ ಒಂದೇ ಮಾಡಿ ಅವ್ರಿಗೆ ಬೇಸರ ಆಗಿರೋದ್ರಿಂದ ಒಂಥರ ನನ್ಗೂ ಅದು ಬೇಸರ ಅನಿಸ್ ಅನಿಸ್ತಾ ಇದೆ.
ಹೌದು,
ಬಟ್ ಆದ್ರೆ ಒಂದು ಪೇಶನ್ಸ್ ಅನ್ನೋದು ಇರ್ಬೇಕಲ್ಲ ಮುಖ್ಯವಾಗಿ. ಯಾವುದೇ ಕೆಲಸ ಮಾಡ್ಬೇಕಾದ್ರು ಪೇಶನ್ಸ್. ಅದ್ರಲ್ಲಿ ವ್ಯವಸಾಯ ಅನ್ನೋದಿದೆಯಲ್ಲ, ನಾವೇನು ಪ್ರಕೃತಿ ವಿರುದ್ಧವಾಗಿ ಪ್ರಕೃತಿ ಜೊತೆ ಏನು ನಾವು ಆಟ ಆಡಕ್ಕಾಗಲ್ಲ, ಪ್ರಕೃತಿ ಜೊತೆ ಹೋಗ್ಬೇಕಷ್ಟೇ ಅದು.
ಆಗಲ್ಲ.
ಅದಕ್ಕೆ ಪ್ರಕೃತಿ ಜೊತೆನೆ ಹೋಗ್ಬೇಕಂತ ಹೇಳಿ ನಾವು ನೈಸರ್ಗಿಕ ಕೃಷಿನೇ ಸ್ಟಾರ್ಟ್ ಮಾಡಿದ್ದು.
ಹೌದು, ಅಲ್ಲ ಪೇಷನ್ಸ್ ನ ನಮ್ಗೆ ಹೆಚ್ಚಾಗಿ ಪರಿಚಯಿಸದ ಈ ಪ್ರ ನೈಸರ್ಗಿಕ ಕೃಷಿ ಸರ್.
ಹಾ ಹಾ ಹೌದು ಸರ್, ನಾನು
ಕೆಮಿಕಲ್ ಕೃಷಿ ಆದ್ರೂ ನೀವ್ ಇದ್ ಬಂದಿಲ್ಲ ಇನ್ನೊಂಚೂರು ಕೆಮಿಕಲ್ ಹಾಕೋ ಅನ್ಬೋದು, ಬಟ್ ನಾ ಹ
ಹೌದು ಇಲ್ಲ ಸರ್, ನಾನು ಎಲ್ಲ ಒಂದ್ ಕಡೆ ಓದಿದ್ದೆ. ಆ ನಾವು ಫಸ್ಟು ಈ ಸಿಟಿಯಲ್ಲಿ ಇರೋರಿಗೆ ಗೊತ್ತಾಗಲ್ಲ ಕೆಲವೊಂದು ವ್ಯವಸಾಯದ ಬಗ್ಗೆ. ಸೊ ಚಿಕ್ಕ ಮಕ್ಳಿಗೆ ಒಂದು ಪೇಶನ್ಸ್ ಕಲಿಸ್ಬೇಕಂದ್ರೆ ಒಂದು ಏನಾದ್ರು ಒಂದು ಗಿಡ ಮರ ಬೆಳೆಸ್ಲಿಕ್ಕೆ ಅವ್ರಿಗೆ ಒಂದು ಇದನ್ ಕೊಡ್ಬೇಕಂತೆ ಅವಕಾಶ.
ಹ
ಒಂದು ಬೀಜ ಹಾಕಿ ನಾಳೆನೇ ಹಣ್ಣು ಬಿಡಂದ್ರೆ ಅದ್ ಬಿಡೋದಿಲ್ಲ. ಅದ್ ಬೀಜ ಹಾಕಿ ಅದು ಮೊಳಕೆ ಬಂದು ಗಿಡ ಆಗಿ ದೊಡ್ಡದಾಗಿ ಅದ್ ಹಣ್ಣು ಬಿಡೋದಕ್ಕೆ ಒಂದು ಕನಿಷ್ಠ ಅಂದ್ರೆ ಒಂದು ನಾಲ್ಕೈದು ವರ್ಷ ಬೇಕಾಗುತ್ತೆ.
ಖಂಡಿತ
ಅಲ್ಲಿಗೆ ಚಿಕ್ಕ ಮಕ್ಳಿಗೆ ಅರ್ಥ ಆಗ್ಬೇಕಂದ್ರೆ ಅದು ನೋಡಿ ಯಾವ ರೀತಿ ಇದೆ, ನಾವು ಅಂದ್ಕೊಂಡ ತಕ್ಷಣ ಯಾವ್ದು ಆಗೋದಿಲ್ಲ ಅನ್ನೋದೊಂದು ಅರ್ಥ ಅಲ್ಲಿ, ಅದೊಂದು ಅನುಭವ, ಮತ್ತೆ ಅವ್ರಿಗೊಂದು ಕಲಿಕೆ ಜೀವನದಲ್ಲಿ ಇದೊಂದು ಪಾಠ ಅಂತ ಹೇಳಿ ಯಾವುದೋ ನಾನು ಓದಿದ್ದೆ ಎಲ್ಲ ಬುಕ್ಕಲ್ಲಿ, ಚಿಕ್ಕ ಮಕ್ಳಿಗೆ ಈ ತರ ಅನ್ ಒಂದು ತಾಳ್ಮೆದ ಬಗ್ಗೆ ಒಂದು ಕಾನ್ಸೆಪ್ಟ್, ಒಂದು ಬೀಜ ಹಾಕಿ ಫಸ್ಟ್ ಗಿಡ ಯಾವ ರೀತಿ ಬೆಳವಣಿಗೆ ಆಗುತ್ತೆ, ಅದ್ರಲ್ಲಿ ಕಷ್ಟ ನಷ್ಟಗಳು ಏನ್ ಬರುತ್ತೆ ಅನ್ನೋದು ಆವಾಗ ಆ ಥರ ಕಲಿಸ್ತಾ ಇರ್ಬೇಕು ಚಿಕ್ಕ ಮಕ್ಳಿಗೆ.
ಆಗಲ್ಲ. ಹೌದು. ಹ್ಮ್. ಹೌದು. ಹೌದು
ನನ್ಗೂ ಗೊತ್ತಾಯ್ತು, ನಾನೇನೋ ಈಗ ಸಾಧನೆ ಮಾಡ್ದೆ ಅಂತ ಬಂದ್ರೆ ಇಲ್ಲಿ ಏನು ನಂದು ಏನು ಫಲ ಇಲ್ಲ, ವರ್ಷ ಆಯ್ತು, ನಾನು ಕನಿಷ್ಠ ಅಂದ್ರೆ ಮೂರಿಂದ ಐದು ವರ್ಷ ವೇಟ್ ಮಾಡ್ಲೇಬೇಕು.
ಹೌದು, ಖಂಡಿತ.
ಅಲ್ಲಿಗೆ ನಮ್ಗೆ ಎಷ್ಟು ತಾಳ್ಮೆ ಬೇಕಾಗುತ್ತೆ.
ಕೃಷಿಯಲ್ಲಿ ಮುಖ್ಯವಾಗಿ ತಾಳ್ಮೆನೆ ಬೇಕಾಗುತ್ತೆ ಸರ್.
ಹೌದು.
ಆದ್ರೆ ಮತ್ತೆ ನೋಡಿ ಸರ್ ಇಲ್ಲೆಲ್ಲನ ಆ
ತೆಂಗಿದು ಯಾವ ವೆರೈಟಿ ಸರ್ ತೆಂಗು? ನಾರ್ಮಲಾ?
ಸರ್ ಹೌದು, ಇದು ನಾರ್ಮಲ್ ಇದೆ, ಇದು ನಾರ್ಮಲ್ ವೆರೈಟಿ, ಇಲ್ಲೇ ಲೋಕಲ್ ಅಲ್ಲಿ ಸಿಕ್ಕಿದ್ದ ವೆರೈಟಿಗಳು ತಂದಿಟ್ಟಿದೀವಿ.
ಹಾಂ. ಹ್ಮ್.
ಆ ಇದು ಮುನ್
ಇದೆಲ್ಲ ಈಗ ರೀಸೆಂಟಾಗಿ ಹಾಕಿರೋದು ಅನ್ಸುತ್ತಲ್ಲ ತೆಂಗು?
ಹೌದು ಸರ್, ರೀಸೆಂಟ್ ಆಗಿ ಇಲ್ಲಿ ಸ್ವಲ್ಪ ರೀಸೆಂಟ್ ಆಗಿ ಹಾಕಿದ್ವಿ ಒಂದು ಐದಾರು ಗಿಡಗಳು.
ಹಾಂ.
ಅದು ಆ ಕಡೆ ಇಟ್ಟಾಲೆ ಒಂದು ಏಳು ಎಂಟು ತಿಂಗಳಾಗಿದೆ ಸರ್.
ಹ್ಮ್. ಇದು ಯಾವ ಹಲ್ಸು ಸರ್?
ಇದು ಹಲ್ಸು ಗೊತ್ತಿಲ್ಲ ಸರ್ ಯಾವ್ದು ವೆರೈಟಿ ಅಂತ, ಇಲ್ಲಿ ಲೋಕಲ್ ಅಲ್ಲಿ ಬಂದಿತ್ತು ತಗೊಂಡಿದ್ವಿ.
ಹ್ಮ್. ಹಾಂ.
ಬೇರೆ ಹಲ್ಸಿದೆ, ಇನ್ನ ತುಂಬಾ ಹಲ್ಸುಗಳಿದೆ. ಸಿದ್ದು ಹಲ್ಸು ಒಂದು ಐದು ವೆರೈಟಿ ಹಲ್ಸಿದೆ.
ಓಕೆ. ಓ, ಸಿದ್ದು ಹಲ್ಸು ಹಾಕಿದ್ದೀರಾ?
ಸಿದ್ದು ಹಲ್ಸು, ರಾಮಚಂದ್ರ, ಸಿಂಗಾಪುರಿ, ವಿಯೆಟ್ನಾಂ ಅಲ್ಲಿ ಎಲ್ಲ ಇಟ್ಟಿದೀವಿ ಆ ಕಡೆ.
ಹಾಂ. ವಿಯೆಟ್ನಾಮು ಸೂಪರ್ ಅಲ್ಲಿ. ಹಾಂ.
ಇನ್ನು ಆ ಕಡೆ ಭಾಗದಲ್ಲಿ ಇದೆ ಅದು, ಆ ಕಡೆ ಹೋಗೋದಾಗ ಗೊತ್ತಾಗುತ್ತೆ.
ಓಕೆ. ಹಾಂ.
ಇಲ್ಲಿ ತುಂಬಾ ನೋಡಿ ಸರ್, ಇದೆಲ್ಲ ಬೇಲಿ ಮೊನ್ನೆ ಕ್ಲೀನ್ ಮಾಡಿದ್ದು, ಒಂದು ಮೂರ್ ತಿಂಗಳ ಆಗಿದೆ. ತುಂಬಾ ದಟ್ಟವಾಗಿ ಬೆಳ್ಕೊಂಡು ಬಂದಿದೆ ಈ ಕಡೆ ಎಲ್ಲ.
ಹಾಂ.
ಇಲ್ಲಿ ಕ್ಲೀನ್ ಮಾಡಿ ಗಿಡಗಳು ಹಾಕಿದ್ವಿ ಈಗ.
ಸಿಗ್ತಾರಾ ಸರ್ ಬೆಲೆ ಕ್ಲೀನ್ ಮಾಡ್ಲಿಕ್ಕೆ ನಿಮ್ಗೆ ಅಂತ?
ಹಾ ಸಿಗ್ತಾರೆ ಸರ್, ಲೇಬರ್ ಸಿಗ್ತಾರೆ, ಏನ್ ತೊಂದ್ರೆ ಇಲ್ಲ.
ಹಾಂ.
ಕೆಲವೊಂದು ಟೈಮಲ್ಲಿ ಬಿಸಿ ಇರ್ತಾರೆ, ಆದ್ರೂ ಸಿಕ್ಕಿದಾಗ ಮಾಡಿಸ್ಕೋಬೇಕು ನಾವು ಅಷ್ಟೇ.
ಹಾಂ. ಮಾಡಿಸ್ಕೊಬೇಕಷ್ಟೆ.
ಹಾ
ಹೌದು, ಅವ್ರು ಸಿಗ್ತಾ ಮಾಡಿಸ್ಕೊಬೇಕು ಸರ್, ಅದು ನಿಜ.
ಹೌದೌದು. ಹಾ ನೋಡಿ, ಇದೆ ಇಷ್ಟು ಇದೇ ನೈಸರ್ಗಿಕ ಕೃಷಿ ಮಾಡಿದ್ರೆ ಇದೇ ಆಗೋದು.
<laughs>
ಎಲ್ಲ ಎಷ್ಟು ತ್ಯಾಜ್ಯ ಆಗಿರ್ಬೋದು ಇದು, ಮತ್ತೆ ಒಣಗಿ ಅಲ್ಲೇ ಬಿಟ್ಟಿರೋ.
ಹೌದು, ಅದು ಒಣಗಿದ ಅಲ್ಲೇ ಬಿದ್ದೆ ಬೀಳುತ್ತೆ,
ಇವಾಗ ರೋಡ್ ರೋಡ್ ಸೇರಿ ಇದೆಲ್ಲ ಪುಡ್ ಪುಡಿಯಾಗಿ ಹೋಗ್ಬಿಡುತ್ತೆ, ಬೇಗ ಕಳ್ತು ಗೊಬ್ಬರ ಆಗ್ಬಿಡುತ್ತೆ ನಮ್ಗೆ.
ಹೋಗ್ಬಿಡುತ್ತೆ. ಹೌದು. ಹೌದು.
ನಮ್ ಓಡಾಡಕ್ ತುಂಬಾ ಕಷ್ಟ ಆಗುತ್ತೆ ಅಂತ ನಮ್ಮ ಅಮ್ಮ ಹೇಳಿದ್ಕೆ ನಾನು ಇವಾಗ ರೋಡ್ ರೋಡಿಸ್ಬೇಕು.
ಹಾಂ.
ಯಾಕಂದ್ರೆ ನಾನ್ ಮಾಡ ಅಂತ ನಲ್ಲಲ್ಲ, ಅವ್ರ ಅವ್ರಿಗೂ ಈಸಿಯಾಗಿರ್ಬೇಕು.
ಹೌದು,
ಈಗ ಅವ್ರು ಬೇಸರ ಮಾಡ್ಕೊಬಿಟ್ರೆ ಕಷ್ಟ ಆಗ್ಬಿಡುತ್ತೆ ನನಗೆ, ವ್ಯವಸಾಯ ವ್ಯವಸಾಯನ ನಿಂತೋಗ್ಬಿಡುತ್ತೆ.
ಕಷ್ಟ ಆಗ್ಬಿಡುತ್ತೆ, ನಿಲ್ತ್ಬಿಡುತ್ತೆ ಇದು.
ಅದಕ್ಕೆ ಅವ್ರಿಗೆ ಯಾವ ರೀತಿ ನಿಮ್ಗೆ ಹೇಳ್ಬಿಟ್ಟಿದ್ದೀನಿ, ನಿಮ್ಗೆ ಯಾವ ರೀತಿ ಅನುಕೂಲ ಆಗುತ್ತೆ ವ್ಯವಸಾಯ ಆ ರೀತಿನೇ ಮಾಡ್ಕೊಂಡು ಹೋಗು ಅಂತ.
ಹಾಂ. ಹಾಂ.
ಯಾಕಂದ್ರೆ ನಂದು ನಾನ್ ಮಾಡೋಣಲ್ಲ, ನಾನು ಹೇಳ್ಬೋದು ಅಷ್ಟೇ. ಹೇಳೋಣ ನಾನು ಮಾಡೋಣಾಗಿದ್ರೆ ನಾನು ಏನ್ ಬೇಕಾದ್ರೂ ಮಾಡ್ಬೋದು.
ಹೌದು.
ಅದಕ್ಕೆ ನಿನ್ಗೆ ಯಾವ ರೀತಿ ಈಸಿ ಅಂದ್ರೆ ಇಲ್ಲ ಉಳುಮೆ ಮಾಡ್ಸೋಣ ಅಂತ ನಮ್ಮಮ್ಮ ಫಿಕ್ಸ್ ಆಗಿದೆ.
ಹ್ಮ್.
ಆಯ್ತು ಮಾಡ್ಸೋಣ, ಏನು ಉಳುಮೆ ಮಾಡ್ಸೋದ್ರಿಂದ ಏನು ತೊಂದರೆ ಇಲ್ಲ, ಒಂದು ಮೂರು ವರ್ಷ ಮಾಡ್ಸೋಣ, ಆಮೇಲೆ ಬೇಡ ಅಂತ ಹೇಳಿದೆ.
ಹೌದು, ಉಳುಮೆ ಮಾಡಿಸಿ ನೀಟಾಗಿ ಒಂದಷ್ಟು ಹಸ್ರೆಳೆ ಗೊಬ್ಬರಗಳು.
ಹಸ್ರಲ್ಲೇ ಗೊಬ್ಬರ ಮಾಡೋದು, ಉಳುಮೆ ಮಾಡ ಸುಮ್ಮನೆ ಮಾಡೋದು ಬೇಡ, ಹಸ್ರಲ್ಲೇ ಗೊಬ್ಬರ ಮಾಡಾನೆ ದ್ವಿದಳ ಧಾನ್ಯ.
ಹಾ. ಹೌದು.
ನಾವು ಮುಂಚೆನೂ ಮಾಡಿದ್ವಿ ಸರ್. ಇಲ್ಲಿ ಈಗ ಸೆಣಬು ಇದೆ ನೋಡಿ, ಇದೆಲ್ಲ ಲಾಸ್ಟ್ ಇಯರ್ ಹಾಕಿರೋದು ಇದು.
ಹ್ಮ್, ಅದ್ ನೋಡ್ತಾ ಇದೀನಿ, ಸೆಣಬಿದೆ, ಉಳ್ಳಿ ಹುರುಳಿ ಇದೆ.
ನಮ್ ಇದೆಲ್ಲ ಈಗ ಹಾಕಿರೋದಲ್ಲ ಸರ್, ಇದು ಲಾಸ್ಟ್ ಇಯರ್ ಹಾಕಿರೋದು.
ಹೌದು.
ಇದೆಲ್ಲ ಮತ್ತೆ ಹುಟ್ಟಿದೆ ಅದು ಸೆಣಬು.
ಹ್ಮ್. ಹೌದು.
ಹಾ ಮತ್ತೆ ಇಲ್ಲಿ ನೋಡಿ, ಇಲ್ಲಿಂದ ಮತ್ತೆ ಆ ಮೂಲೆಯಿಂದ ಎಲ್ಲ ಮಹಾಗಣಿ ಇಟ್ಟಿದೀವಿ.
ಹೌದು, ಚೆನ್ನಾಗ್ ಬಂದಿದೆ ಸರ್ ಮಹಾಗನಿ ಮಾತ್ರ.
ಮಹಾಗಣಿ ಇದೆ, ಮತ್ತೆ ಗ್ಲಿರಿಸಿಡಿ ಇದೆ ನೋಡಿ, ಗ್ಲಿರಿಸಿಡಿ.
ಹಾ. ಇದು ಮಹಾಗನಿನೂ Isha Nursery ಇದೆಲ್ಲ ಚೆನ್ನಾಗ್ ಬಂದಿದೆ ಸರ್.
ಯಾವುದು? Isha Nursery.
ಎಷ್ಟೋ ಒಂದ್ ವರ್ಷಕ್ಕಲ್ಲ, ಒಂದ್ ವರ್ಷಕ್ಕೆ ಒಳ್ಳೆ ಈಲ್ಡ್ ಬಂದಿದೆ ಸರ್ ರಿಯಲಿ.
ಹಾ ವರ್ಷ ಆಗಿದೆ ಸರ್. ಹಾ
ನಿಜ Isha Nursery ಅವರು ಇದೆಲ್ಲ ಒಳ್ಳೊಳ್ಳೆ.
ಹೌದು ಸರ್, ನಾ Isha Nursery ಹೇಳ್ಬೇಕಂದ್ರೆ ಒಳ್ಳೆ ಇದು ಮಾಡ್ತಾ ಇದಾರೆ ಕೆಲಸ.
ಹೌದು.
ಹ್ಮ್ ಯಾಕಂದ್ರೆ ಇದ್ ರೀತಿ ಸುಮಾರು ಒಂದು ಹತ್ತರಿಂದ ಹದಿನೈದು ಜಾತಿ ಗಿಡಗಳು ಸಿಗುತ್ತೆ, ಹಣ್ಣಿನ ಗಿಡಗಳು ಮತ್ತೆ ಕಾಡಿನ ಜಾತಿ ಟಿಂಬರ್ ಮರಗಳೆಲ್ಲ ಸಿಗುತ್ತೆ ಸರ್.
ಹೌದು. ಹ್ಮ್. ಆದರೂ ಸರ್ ಅವ್ರನ್ನೂ ಬಿಡ್ಲಿಲ್ಲ ಸರ್ ನಮ್ ಜನ ಒಂದಷ್ಟು ದಿನ ಹಂಗೆ ಹಿಂಗೆ ಅಂತ ಇಲ್ದದೆಲ್ಲ ಅಪಪ್ರಚಾರಗಳು ಮಾಡಿ.
ಹೌದಾ ಹೌದು, ಅವೆಲ್ಲ ನಾರ್ಮಲ್ ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ ಬರ್ತಾವ ಸರ್ ಅವೆಲ್ಲ, ಅದನ್ನ ಅರ್ಥ.
ಆ ಹಾಯ್. ಹೌದು, ನೀವೊಂದು ಒಳ್ಳೆ ಕೆಲಸ ಮಾಡ್ತೀನಿ ಹೋದಾಗ ಒಂದಲ್ಲ ಒಂದು ಅಪಪ್ರಚಾರ ಮಾಡೋರು ಇದ್ದೇ ಇರ್ತಾರೆ.
ಹೌದು ಹಾ ಬರ್ತಾ ಇರುತ್ತೆ.
ಬಟ್ ಏನಂದ್ರೆ ನೋಡಿ, ಈಗ ಏನಾದ್ರು ಒಂದ್ ಗಿಡ ಇಟ್ಟಾಗ ಫಸ್ಟ್ ನಮಗೆ ಕಾಣಿಸ್ತಾ ಇರೋದು ಇಲ್ಲಿ ಚೆನ್ನಾಗ್ ಬಂದಿರೋದಂದ್ರೆ ಮಹಾಗಣಿ ನಮ್ಮ ತೋಟದಲ್ಲಿ.
ಹೌದು, ಇಲ್ಲ ಸೂಪರ್ ಆಗಿ ಬಂದಿದೆ ಸರ್.
ಆ ಬೇರೆ ಯಾವುದೇ ಇಷ್ಟೊಂದು ಸುಮಾರು ವೆರೈಟಿಗಳು ಏನೇನೋ ಇದೆ ಎಲ್ಲ.
ಸರ್ ನೋಡಿ ಅಕ್ಸೆನೂ ಚೆನ್ನಾಗಿ ಬಂದಿದೆ ಸರ್.
ಅಲ್ಲ ಅಗಸೆ ಬರುತ್ತೆ ಬಿಡಿ, ಅದು ಅಗಸೆದೇನ್ ತೊಂದರೆ ಇಲ್ಲ, ಅಗಸೆ ಅಂತ ಚೆನ್ನಾಗ್ ಬರುತ್ತೆ. ಬಟ್ ಆದ್ರೆ ನಮ್ದು ಮೇನ್ ಕ್ರಾಪ್ ಏನು ಮಹಾಗಣಿ ಚೆನ್ನಾಗ್ ಬಂದಿದೆ.
ಹೌದು, ಮಹಾಗನಿ ಚೆನ್ನಾಗಿ ಬಂದಿದೆ ಸರ್. ಹೌದು.
ಇದು ಬೀಟೆ ಗಿಡ, ಅದು ಅಲ್ಲಿ ನೋಡಿ, ಅದು ಇದೆ, ಅದು ಕಾಣಿಸ್ತಾ ಇದೆ.
ಹ್ಮ್ ಬೀಟೆ. ಹೌದು.
ಆ, ಬೀಟೆ ಗಿಡ ಅದು ಚೆನ್ನಾಗ್ ಅದು ಸ ಹೌದು ಸರ್, ಬಟರ್ ಫ್ರೂಟ್ ಇಲ್ಲಿ ಇದೆ ಸರ್, ಬಾರ್ಡ್ರಲ್ಲಿ ಎಲ್ಲ ಇದೆ ಇಲ್ಲಿ.
ಓ, ಇಲ್ಲೂ ಒಂದು ಬಟರ್ ಫ್ರೂಟ್ ಇದೆ. ಹ್ಮ್ ಇಲ್ಲ ಅಲ್ಲಿಲ್ಲ, ಇಲ್ಲಿದೆ ಇಲ್ಲಿದೆ ನೋಡಿದೆ.
ಆ, ಇಲ್ಲೂ ಇದೆ, ಅಲ್ಲೂ ಇದೆ ಸರ್, ಅದು ಕಾಣ್ತಾ ಇಲ್ಲ, ಎಲ್ಲ ಮಲ್ಚಿಂಗ್.
ಅಲ್ಲಿ ಕಾಣಿಲ್ಲ, ಅದು ಮುಚ್ಕೊಂಡಿದೆ ಅಲ್ಲಿ. ಹಾ, ಬಟ್ ಬಲ್ಪ್ ಬಲ್ಪ್ ಇರ್ಬೇಕದು.
ಹಾ, ಇದು ಯಾವ್ದೋ ಬಲ್ಪ್ ಬಲೂನ್ ವೆರೈಟಿ ಯಾವ್ದೋ ಇರ್ಬೇಕು. ಹಾ ನೋಡಿ ಉಳ್ಳಿ ಸಿಕ್ಕಾಬಿಟ್ಟಿದೆ ಇಲ್ಲಿ.
<laughs> ಬರ್ತಾ
ಬರ್ ಬರುತ್ತೆ ಬರುತ್ತೆ ಬಿಡಿ, ಹಾ ಬರುತ್ತೆ ಹೇಳಿ. ಹಾ
ಓಡಾಡ್ತೀರಲ್ಲ ಇಲ್ಲೆಲ್ಲ?
ಹಾ ಓಡಾಡ್ತೀನಿ ಸರ್. ನೋಡಿ ಇಲ್ಲೆಲ್ಲ ಇಲ್ಲೂ ಇದೆ ಬಟರ್ ಫ್ರೂಟ್.
ಹ್ಮ್ ಇಲ್ಲೊಂದು ಬಟರ್ ಫ್ರೂಟ್ ಇದೆ.
ಇದೆ ಸರ್ ಇಲ್ಲಿ ಕಂಪ್ಲೀಟ್ ಇಲ್ಲಿಂದ ಬಾರ್ಡ್ರಲ್ಲಿ ಎಲ್ಲ ಕೆಳವರೆಗೂ ಬಟರ್ ಫ್ರೂಟ್.
ಒಟ್ಟು ಎಷ್ಟು ಬಟರ್ ಫ್ರೂಟ್ ಹಾಕಿದ್ದೀರಾ ಸರ್ ನೀವು?
ಬಟ್ ಇನ್ನೂರು ಗಿಡ ತಂದಿದೆ ಸರ್, ಇನ್ನೂರು ಗಿಡನೂ ಇಟ್ಟಿದ್ದೀವಿ, ಎಲ್ಲ ಇದೆ ಅವು.
ಇನ್ನೂರು. ಹಾ
ಹ್ಮ್. ಮತ್ತೆ ಹಾ ಇದು ಆ, ಬೆಂಡೆ ಗಿಡ ಸರ್, ಇದು ಮನೆಗಂತ ಹಾಕಿರೋದು ಇದು.
ಹಾ ಹಾ ಹೌದು. ಓಕೆ.
ಆ, ಅಲ್ಲೊಂದು ಅಲ್ಲೊಂದು ಎಲ್ಲ ಹಾಕಿದೆ ಮುಂದೆಗಡೆ ಎಲ್ಲ.
ಹಾಂ, ಇಲ್ಲೂ ಒಂದಿದೆ, ಅಲ್ಲೊಂದೆರಡು ನೋಡಿದೆ.
ಆ, ಆ, ಇದು ಮೊನ್ನೆ ಹೊಸ್ದಾಗೆ ಇದು ಸಾಲು ಬಟರ್ ಫ್ರೂಟ್ ಗಿಡ ಇಟ್ಟಿದ್ವಲ್ಲ, ಆ ಸಾಲ್ಗಿರ್ಲಿ ಅಂತ ಮೊನ್ನೆ ಅಗಸೆ ಬೀಜ ಕೂಡ ಹಾಕಿದೆ ಇಲ್ಲಿ.
ಹೌದು. ಓ ಹೌದು, ಬರ್ತಾ ಇದೆ ಒಂದೊಂದು ಚಿಕ್ಕ ಚಿಕ್ಕದಾಗಿ.
ಬರ್ತಾ ಇದೆ.
ಹ್ಮ್
ನೋಡಿ ಈಗ ಅವು ಕೆಲವೊಂದು ಎಲ್ಲಾನ ತಿಂತಾ ಇದೆ ಹುಳ.
ಸರ್, ಇದು ನೀವು ಬೀಜ ಹಾಕೇ ಬನ್ಸ್ತಾ ಬಳಸ್ತಿರೋದಾ?
ಹೌದು ಸರ್, ಇದು ಕಂಪ್ಲೀಟ್ ಎಲ್ಲ ಬೀಜ ಹಾಕಿ ಅಗಸೆ ಬೀಜ ಹಾಕಿ ಮಾಡಿರೋದು.
ಓಕೆ. ನೋಡಿ, ಇದೊಂದು ಒಳ್ಳೆ ವಿಚಾರ ಸರ್. ಎಲ್ಲರೂ ಅಕ್ಸೆನ ಪ್ಯಾಕೆಟ್ ಮಾಡಿ ಸೊಸಿ ಮಾಡಿ ಹಾಕ್ತಾರೆ.
ಹ್ಮ್. ಇಲ್ಲ ಸರ್, ನಮ್ ಕಡೆ
ನೋಡಿ, ನೀವು ಬೀಜ ಹಾಕಿ ಸಕಲ ಬಂದಿದೆ.
ನಮ್ ಕಡೆ ಅವೆಲ್ಲ ಇಲ್ಲ ಸರ್. ಫುಲ್ ಬೀಜ ಫಸ್ಟು ಒಂದು ಗುದ್ಲಿ ಅಂತ ಬರುತ್ತಲ್ಲ ಸರ್, ಆ ಗುದ್ಲಿಯಲ್ಲಿ ಫುಲ್ ನಿಮ್ಗೆ ಒಂದು ಏನಂತಾರೆ ಒಂಟಿ ಸಾಲ್ ಮಾಡ್ಕೊಂಡು ಹೋಗ್ಬೇಕು ಫಸ್ಟು.
ಹೌದು.
ಒಬ್ರು ಲೇಬರ್ಗೆ ಹೇಳಿದ್ರೆ ಒಂಟಿ ಸಾಲ್ ಮಾಡ್ಕೊಂಡು ಹೋಗ್ತಾರೆ, ಅದರಲ್ಲಿ ಬೀಜ ಬಿತ್ಕೊಂಡ್ಬಿಟ್ಟು ಸ್ವಲ್ಪ ಕೈಯಲ್ಲಿ ಮಣ್ಣು ಮುಚ್ಕೊಬಿಟ್ರೆ ಬಂದ್ಬಿಡುತ್ತೆ.
ಹಾ. ಹ್ಮ್
ನಮ್ ಕಡೆ ಎಲ್ಲ ಫುಲ್ಲು ಸಖತ್ತು ಅಗಸೆ ಹಾಕ್ತಾರೆ.
ಓಕೆ.
ಅಡಿಕೆ ತೋಟ ಮಾಡಿರೋ ಅಂತಾರೆಲ್ಲ ಅಗಸೆ ಇಟ್ಟಿದ್ದಾರೆ.
ಹ್ಮ್ ನೋಡಿ, ಆ ಹಳೆ ಕಾಲದಲ್ಲಿ ಅವ್ರಿಗೆ ಅವಾಗ್ಲೇ ಗೊತ್ತಿತ್ತು ಇವೆಲ್ಲ ಹಾಕ್ಬೇಕು, ಇದೆಲ್ಲ ಹಾಕಿದ್ರೇನೆ ಭೂಮಿ ಫಲವತ್ತತೆ ಆಗೋದು.
ಹೌದು ಸರ್, ಹೌದು ಸರ್. ಮೊದ್ಲು ಅಂದ್ರೆ ಹೇಳಿದ್ನಲ್ಲ ಸರ್, ವೀಳ್ಯದೆಲೆ ಇತ್ತಲ್ಲ, ನಮ್ಮ ವೀಳ್ಯದೆಲೆ ಹಾಕಾರಲ್ಲ, ಅಡಿಕೆ ತೋಟ ಮಾಡೋರು ವೀಳ್ಯದೆಲೆ ಹಾಕಾರಲ್ಲ, ಅದಕ್ಕೆ ಫಸ್ಟ್ ಅಗಸೆ ಹಾಕ್ತಾ ಇದ್ರು. ಮತ್ತೆ ಅಡಿಕೆ ಗಿಡಕ್ಕೆ ನೆಳಬೇಕಂತ ಹೇಳಿ ಹಾಕ್ತಾ ಇದ್ದಿದ್ದು. ಆ ನಮ್ಮಲ್ಲಿ ತುಂಬಾ ಎಲ್ಲ ಇವಾಗ ನಾಲ್ಕು ಎಕರೆ ತುಂಬಾ ಅಗಸೆ ಇದೆ
ಓಕೆ. ಒಂದ್ ಸುಮಾರು ಒಂದ್ ಅಂದಾಜು ಎಷ್ಟು ಅಕ್ಸೆ ಇರ್ಬೋದು ಸರ್?
ಸರ್. ಲೆಕ್ಕನೇ ಇಲ್ಲ ಸರ್, ಅವು ಎಣ್ಸಿರಿ ಲಕ್ಷಗಳು ಆಗೋಗ್ತಾವ ಎಣ್ ಸಾವಿರ ಸರ್, ಜಾಸ್ತಿ ಇದೆ.
<laughs> ಲಕ್ಷದ ಮೇಲೆ ಇರ್ಬೇಕು ಅನ್ಕೊಂತ. ಆ ಲಕ್ಷ ಅಕ್ಸೆ ಮರ ಮರದ ಸರದಾರ ಅಂತ ನಿಮ್ಗೊಂದ್ ಬಿರುದು ಕೊಡುವ ಸರ್.
ಹೌದು, ಆ ಅಗಸೆದೇನು ಇಲ್ಲ ಸರ್ ಅದ್ರಲ್ಲಿ ಏನು ಅಂತ ನಮ್ಗೆ.
ಇಲ್ಲ ಇಲ್ಲ, ನಾನ್ ಸುಮ್ನೆ ತಮಾಷೆಗೆ ಹೇಳಿದೆ.
ಹಾ ಇಲ್ಲ ಸರ್, ಅಂದ್ರೆ ಹಾ ಹಾ
ಇಲ್ಲ, ಬಟ್ ಸರ್ ನಾವ್ ಅನ್ಕೊಂತೀವಿ ಅದ್ರಲ್ಲಿ ಏನಿಲ್ಲ ಅಂತ, ಬಟ್ ಆಕ್ಚುಲಿ ಅದೇನು ತ್ಯಾಜ್ಯ ಎಲ್ಲ ಉದುರುತ್ತಲ್ಲ, ನೀವೀಗ ಏನ್ ಹೇಳಿದ್ರಲ್ಲ ಈ ನಿಮ್ ಬದು ಇದೆ ಅಂತ, ಇನ್ನೊಂದ್ ಅಷ್ಟು ವರ್ಷಕ್ಕೆ ನೋಡಿ ನಿಮ್ ಎಲ್ಲಾ ಗಿಡದ ಫಲವತ್ತತೆ ತುಂಬಾ ಜಾಸ್ತಿ ಆಗುತ್ತೆ.
ಹೌದು ಸರ್, ಹೌದು. ಹಾ ಅಂದ್ರೆ ಏನಾಗ್ತಿದೆ ಗೊತ್ತಾ ನಮ್ಗೆ, ಏನು ಈಗ ಸೋರ್ಸ್ ಇಲ್ಲದ ಆತರ ಅನ್ನಿಸ್ತಾ ಇದೆ ಅಗಸೆ. ಬಟ್ ಅದನ್ನ ನಾವು ಪ್ರಾಸೆಸ್ ಮಾಡಿದ್ರೆ ಇದು ನಮ್ಮ ಮೌಲ್ಯವರ್ಧನೆ ಯಾವ ರೀತಿ ಏನಾದ್ರು ಕುರಿ ಮೇಕೆ ನಾವು ಪ್ರಾಣಿಗಳು ಏನಾದ್ರು ಸಾಕಿದ್ರೆ.
ಆ ಅಷ್ಟೇ. ಅಲ್ಲ, ನೀವು ಯಾರಿಗಾದ್ರೂ ಇದು ಗುತ್ತಿಗೆ ತರ ಕೊಡಕ್ಕಾಗಲ್ವಾ ಸರ್, ಅಗಸೆ ಸೊಪ್ಪು ಕುರಿ ಸಾಕೊಳ್ಳಿ ಅಂತ?
ಈಗ ರೀಸೆಂಟ್ ಆಗಿ ಮೊನ್ನೆ ಕೊಟ್ಟಿದ್ದೆ ಸರ್, ಇದನ್ನ ಈ ಕಡೆಯಲ್ಲಿ ಕೊಟ್ಟಿಲ್ಲ, ಆ ಕಡೆಯಲ್ದು ಫಸ್ಟ್ನೇ ನನ್ನ ಇನ್ಕಮ್ ಇಪ್ಪತ್ತೆರಡು ಸಾವಿರ ಬಂದಿದೆ ಒಂದು ವರ್ಷಕ್ಕೆ.
ಹಾ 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 ಈ ಒಂದು ವರ್ಷಕ್ಕೆ. ಹಾ,
ನಾನು ಇನ್ನು ಬರೋದು ಮುಂಚೆ ಒಂದು ಇಪ್ಪತ್ಮೂರು ಸಾವಿರ ಬರೋದು, ಬಟ್ ಮಲ್ಚಿಂಗ್ ಅಂತ ಎಲ್ಲ ಕಡ್ದಾಕ್ಬಿಟ್ಟಿದೆ ನೋಡಿ ಸರ್ ಈ ತರ.
ಕಡ್ದು ಹಾಕ್ಬಿಟ್ರಿ. ಹಾ,
ನಮ್ಮಮ್ಮ ಇಲ್ಲ ಕೊಟ್ಟು ಬಿಡನೆ ಒಂದ್ಸಲ ಅಂತ ಹೇಳ್ಬಿಟ್ಟು ಕೊಟ್ಟಿದೀವಿ ಮೊನ್ನೆ ಇಪ್ಪತ್ತೇಳನೇ ಸಾವಿರ ಇಪ್ಪತ್ತೆರಡು ಸಾವಿರ ಕೊಟ್ಟಿದೀವಿ ಆ ಕಡೆ ಒಂದು ಭಾಗದ್ದು, ಎರಡು ಎಕರೆಗಳ್ದು ಅಕ್ಸೆನ.
ಭಾಗದ್ದು. ಓಕೆ. ಹಾ,
ಓಕೆ, ಇದನ್ನು ಯಾರಿಗಾನ ಕೊಡ್ಬೇಕು, ಇನ್ನ ಕೊಟ್ಟಿಲ್ಲ.
ಹ್ಮ್ ಕೊಡಿ ಸರ್. ಏನ್ ಗೊತ್ತಾ ಮಾಡಿ, ಅದೇ ಇಲ್ಲಿ ಏನೇನು ಎಕ್ಸ್ಟ್ರಾ ಇದೆ ಅಲ್ಲ ಅವನ್ನ ಕಡಿಸ್ಕೊಟ್ಬಿಡಿ.
ಆ ಹಾ ಕಡಿಸ್ಬೇಕು.
ಹಾ, ಹೌದು, ಇನ್ನೊಂಚೂರು ಗ್ಯಾಪ್ ಕೊಡ್ಬೇಕು.
ಹೌದು ಸರ್, ಇದರಲ್ಲಿ ಗ್ಯಾಪ್ ಕೊಡ್ಬೇಕು ಇನ್ನ ಸ್ವಲ್ಪ ಸ್ವಲ್ಪ. ಆ
ಹಾ, ಕೊಟ್ಬಿಟ್ಟು ನಾನು ಅದೇ ಅನ್ಕೊಂಡೆ, ಹೆಂಗ್ ನೀವು ಇಷ್ಟೊಂದು ಪಕ್ಕ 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 ಹೆಂಗೆ ಪ್ಯಾಕೆಟ್ ಮಾಡಿ ನಾಟಿ ಮಾಡಿದ್ರ ಅಂತ.
ಇಲ್ಲ ಪ್ಯಾಕೆಟ್ ಅಲ್ಲಿ ಇಡಕ್ಕಾಗಲ್ಲ ಸರ್ ಅಷ್ಟೊಂದೆಲ್ಲನ, ಬೀಜ ಹಾಕಿರ್ ಬಂದ್ಬಿಡುತ್ತೆ ಅಂತಂದ್ರೆ ಇಲ್ಲ.
ಬಂದ್ಬಿಡುತ್ತೆ. ಹೌದು, ಯಾಕಂದ್ರೆ ಒಂದಷ್ಟು ಜನದ ತಲೆಯಲ್ಲಿ ಇದೊಂದು ಅಭಿಪ್ರಾಯ ತುಂಬ್ಕೊಂಡ್ಬಿಟ್ಟಿದೆ, ಬೀಜ ಹಾಕಿದ್ರೆ ಬರಲ್ಲ ಅಂತ ಎಲ್ಲ.
ಹಾ ಇಲ್ಲ ಸರ್, ಅಕ್ಸೆಗೆ ಪ್ಯಾಕೆಟ್ ಮಾಡೋದು ಆ
ಇದೊಂದು ನಿಜವಾಗ್ಲೂ ನೀವ್ ಹೇಳಿದ್ದು ತುಂಬಾನೇ ಒಳ್ಳೆ ವಿಚಾರ.
ಬರುತ್ತೆ ಸರ್, ಏನಿಲ್ಲ. ಹೆಚ್ಚಾಗೆ ಒಂದ್ ಸ್ವಲ್ಪ ಬೀಜಗಳು ಬಿತ್ ಬಿತ್ತನೆ ಮಾಡ್ಬಿಟ್ರೆ ಬಂದ್ಬಿಡುತ್ತೆ, ಏನ್ ತೊಂದ್ರೆ ಇಲ್ಲ, ಚೆನ್ನಾಗೇ ಬರುತ್ತೆ ನಮ್ ಕಡೆ.
ದಡ್ಡ ದಂಡಿಯಾಗಿ ಬಂದಿದೆ ಸರ್.
ಆ ಇನ್ನೂ ಹೆಚ್ಚಿತ್ತು ಸರ್ ಇದ್ರಲ್ಲಿ, ಕೆಳಗಡೆ ನೋಡಿ ಅಲ್ಲಿ ಕಡ್ದಾಕಿದೀವಿ, ಇನ್ನ ತುಂಬಾ ದಟ್ಟವಾಗಿತ್ತು, ಆ ಕಡೆ ಈ ಕಡೆ ಹೋಗಕ್ಕೆ ಆಗ್ತಿರಲ್ಲ, ಫುಲ್ ಎಷ್ಟೋ ಕಡ್ದಾಕಿದೀವಿ ಅಲ್ಲೇ ನಾವು ಅದರಲ್ಲಿ ತುಂಬಾ ಕಡ್ದಾಕಿದೀವಿ ಎಲ್ಲಾನ.
ಹಾ, ಹೌದು ಹೌದು, ಇಲ್ಲೇ ಇಲ್ಲಿ ನೋಡಿ. ಹಾ, ಇಲ್ಲಿ ಲೇಬರ್ಗೆ ಏನ್ ಕಾಸ್ಟ್ ಇದೆ ಸರ್ ಆಂಧ್ರದಲ್ಲಿ, ಆಂಧ್ರ ಪ್ರದೇಶದಲ್ಲಿ?
ಆಂಧ್ರ ಇನ್ನು ಕರ್ನಾಟಕ ಎಲ್ಲ ಸರ್ ಪರ್ ಡೇ ಐನೂರಿಂದ ಆರ್ನೂರು ರೂಪಾಯಿ ಸರ್.
ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಇರ್ತಾರೆ ಸರ್?
ಏಳು ಗಂಟೆಯಿಂದ ಒಂದು ಮೂರು ಗಂಟೆವರೆಗೆ ಇರ್ತಾರೆ ಅದು.
ಏಳರಿಂದ ಮೂರಾ?
ಹಾ ಲೇಬರ್ಗೆ ಗಂಡು ಮಕ್ಕಳಿಗೆ, ಹೆಣ್ಮಕ್ಳಿಗೆ ಒಂದು ಮುನ್ನೂರು ಮುನ್ನೂರೈವತ್ತು ಕೊಡ್ತಾರೆ, ಬರ್ತಾರೆ.
ಹಾ, ಒಟ್ಟು ಇಬ್ರು ಬರ್ತಾರೆ ಕೆಲ್ಸಕ್ಕೆ ಆರಾಮ್. ಹಾ,
ಹ್ಮ್ ಸ್ವಲ್ಪ ಕಷ್ಟ, ಯಾಕಂದ್ರೆ ನಮ್ಮ ಕಡೆ ತುಂಬಾ ನೀರಾವರಿ ಜಾಸ್ತಿ ಈಗ ಆಗಿದೆ.
ಕಷ್ಟ. ಹ್ಮ್,
ಮತ್ತೆ ಹತ್ತಿ ಹಾಕಿದ್ದಾರೆ, ಇದು ಕಾಟನ್ ಸೀಡ್ಸ್ಗೋಸ್ಕರ, ಬಿತ್ತನೆ ಮಾಡೋಕ್ಕೋಸ್ಕರ ಹತ್ತಿ ಹಾಕಿದ್ದಾರೆ, ಅದಕ್ಕೋಸ್ಕರ ತುಂಬಾ ಲೇಬರ್ದು ಜಾಸ್ತಿ ಡಿಮ್ಯಾಂಡ್ ಆಗಿದೆ ಇತ್ತೀಚಿನ ದಿನಗಳಲ್ಲಿ.
ಓಕೆ. ಹಾ,
ಮತ್ತೆ ನಮ್ಮ ಕಡೆ ಅಡಿಕೆನೂ ಜಾಸ್ತಿ ಇದೆ ಸರ್, ಅಡಿಕೆ ತೋಟಗಳು ತುಂಬಾ ಆಗಿದೆ. ಮತ್ತೆ ಅಡಿಕೆ ವ್ಯಾಪಾರ ಮಾಡ್ತಾರೆ ಗುತ್ತಿಗೆ, ಈ ಕಡೆ ಶಿವಮೊಗ್ಗ ಕಡೆ, ಚನ್ನಗಿರಿ, ಹಿರಿಯೂರು ಆ ಕಡೆಯಿಂದ ಎಲ್ಲ ತಂದು ಇಲ್ಲಿ ವ್ಯಾಪಾರ ಮಾಡ್ತಾರೆ.
ಗುತ್ತಿಗೆ ತಗೊಂಡು. ಓ ಓಕೆ. ಹಾ ಹಾ.
ಹಾ
ಯಾಕಂದ್ರೆ ಇದು ನಾನು ಬರ್ತಾ ನೋಡಿದ್ನಲ್ಲ, ಸುತ್ತ ಒಂಥರ ಈ ಅಷ್ಟು ಹಸ್ರಿಲ್ಲ, ಎಲ್ಲ ಒಂಥರ ಬಿಸಿಲು ಜಾಸ್ತಿ, ಒಂಥರ ಬಯಲ್ಸೀಮೆ ತರ.
ಇಲ್ಲ ಬಿಸಿಲು ಅವಸ ಇದೆ, ಇದು ಬಯಲು ಸೀಮೆನೆ ಸರ್, ಬಯಲು ಸೀಮೆನೆ ಇದು.
ಆದ್ರೆ ಅಡಕೆ ಅಂತ ನೋಡಿ ನಾನು ನಿಮ್ ತೋಟದೊಳಗ್ ಬಂದ್ರೆ ಅಡಕೆ ನೋಡಿ ನನಗೆ ಎರಡು ನಿಮಿಷ ಗಾಬರಿ ಆಗೋಯ್ತು, ಒಂಥರ ಬಯಲ್ಸೀಮೆ ತರ ಇದೆ, ಇಲ್ಲಿ ಅಡಕೆ ಹಾಕಿದಾರಲ್ಲ ಅಂತ.
ಹಾ ಹೌದು, ಹಾ ಹೌದೌದು.
ಬಟ್ ಅದೇ ನೀವು ಎಲ್ಲಾ ಕಡೆ ಹಾಕಿದಾರೆ ಅಂತೀರಾ?
ಹಾ ಈಗ ಹಾಕಿದಾರೆ ಸರ್. ಈಗ ಇನ್ನ ಹೇಳ್ತೀವಲ್ಲ ಸರ್, ಆ ಕಡೆ ಶಿವಮೊಗ್ಗದ ಭಾಗಕ್ಕಿಂತ ಈ ಕಡೆನೇ ಎತ್ತಿ ಹಚ್ಚಿ ಅಡಿಕೆ ಹಾಕ್ಬಿಟ್ಟಿದ್ದಾರೆ.
ಹೌದು
ಯಾಕಂದ್ರೆ ನೀರಾವರಿ ಈಗಿನ ಇದ್ರಲ್ಲಿ ಬೋರ್ವೆಲ್ಗಳು ತುಂಬಾ ಈಸಿ, ಬಂದು ಒಂದ್ ವಾರಕ್ಕೆ ಬೋರ್ವೆಲ್ ಹಾಕ್ಸ್ಬಿಟ್ಟು ಅಡಿಕೆಗಳು ಬೇಗ ಪ್ಲಾಂಟೇಶನ್ ಮಾಡ್ಬಿಡ್ತಾರೆ. ಜಾಸ್ತಿ ಈಗೆಲ್ಲ ಈಸಿ ಇದೆಯಲ್ಲ, ತುಂಬಾ ಜನ ಈಗ ಸ್ವಲ್ಪ ಕೃಷಿ ಬಗ್ಗೆ ಆಸಕ್ತಿ ಬರ್ತಾ ಇದೆ.
ಹೌದು, ಒಂದ ಎರಡ್ ಮೂರು ಅರ್ಥಾಗರ್ ತಗೊಂಡು ಸರ ಸರ ಅಂತ ಇಳಿಸಿ ಮಾಡ್ತಾರೆ.
ಹೌದೌದು, ಕೃಷಿ ಬಗ್ಗೆ ಜಾಸ್ತಿ ಆಸಕ್ತಿ ಬರ್ತಾ ಇರೋದ್ರಿಂದ ಇಲ್ಲಿ ಏನ್ ಮಾಡ್ತಾ ಇದಾರೆ, ಅಡಿಕೆನೆ ಅಂತ ಹೇಳ್ಬಿಟ್ಟು ಅಡಿಕೆನೆ ಎಲ್ಲ ಮಾಡ್ತಾ ಇದಾರೆ ಈಗ.
ಹಾ, ಓಕೆ ಸರ್.
ಹಾ ಹೌದು ಸರ್, ನಮ್ಮ ತಾಯಿಯವರು ಇವರು.
ಇವರು ನಿಮ್ ತಾಯಿಯವರಾ? ಅಮ್ಮ ನಮಸ್ತೆ.
ಹಾ ಗಂಗಮ್ಮ ಅಂತ ಹೇಳಿ ನಮ್ಮ ತಾಯಿಯವ್ರ ಹೆಸರು.
ಹಾ ಹಾ
ಹೇಳ್ಬೇಕಂದ್ರೆ ನಿಜ ಹೇಳ್ಬೇಕಂದ್ರೆ ಎಲ್ಲ ಫುಲ್ ಅವ್ರದ್ದೇ ನಿರ್ವಹಣೆ.
ಹಾ.
ಸುಮ್ಮನೆ ನಾನು ಕುತ್ಕೊಂಡು ಗೈಡ್ ಮಾಡೋದು. ನಾನು ನನ್ನ ಹೆಸರು ಆ ಇದು ಫಾರ್ಮ್ ಅಂತ ಇಕ್ಕೊಬಿಟ್ಟಿದ್ದೀನಿ ಬಾಲು ಅಂತ, ಅವ್ರ ಹೆಸರಿಗೆ ಇಡ್ಬೇಕಾಯ್ತು.
<laughs> ಹಾ.
ಆ ತುಂಬಾ ಅವರೇ ಎಲ್ಲ ಶ್ರಮ, ತುಂಬಾ ಕಷ್ಟ ಸರ್.
ಶ್ರಮ. ಹೌದು.
ಒಬ್ಬರೇ ಇರೋದು, ನಾನು ನಮ್ಮ ತಾಯಿ ಇಬ್ಬರೇ ಇರೋದು.
ಹಾ.
ತುಂಬಾ ಅವ್ರ ಶ್ರಮ, ಅವರೇ ಎಲ್ಲ ನೋಡ್ಕೋಬೇಕು ಇದನ್ನ ಮೇಂಟೆನೆನ್ಸು.
ಹೌದು, ಕಷ್ಟ ಇದೆ ಸರ್.
ಹ್ಮ್ ಕಷ್ಟ ಹೌದು ಸರ್. ಅದ್ರಲ್ಲಿ
ಯಾಕಂದ್ರೆ ನಾನು ಮುಕ್ಕಾಲು ಎಕರೆ ಮಾಡಕ್ಕೆ ಒದ್ದಾಡ್ತಾ ಇದ್ದೀನಿ ಸರ್, ಅಂಥದ್ರಲ್ಲಿ ನಾಲ್ಕು ಎಕರೆನ ತುಂಬಾ ಕಷ್ಟ ಇದೆ ಖಂಡಿತ.
ಹಾ ಅಂತ ನಾಲ್ಕು ಎಕರೆ ಹೌದು. ಇನ್ನೊಂದ್ ಏನಿಲ್ಲ ಸರ್, ನಾವು ಫಸ್ಟ್ ಒಂದು ಹಂತ ಹಂತವಾಗಿ ಮಾಡ್ಬೇಕಾಯ್ತು. ನನ್ಗೆ ಅನ್ಸಿದ್ದು ನಾಲ್ಕು ಎಕರೆ ಫಸ್ಟ್ಗೆ ಮಾಡೋದ್ಕಿಂತ ಹಂತವಾಗಿ ಒಂದ್ ಎರಡು ಎಕರೆ ಮಾಡಿ ಒಂದ್ ವರ್ಷ ಬಿಟ್ಟು ಇನ್ನ ಎರಡು ಎಕರೆ ಮಾಡಿದ್ರೆ ಚೆನ್ನಾಗಿತ್ತು.
ಹಾ.
ಯಾಕಂದ್ರೆ ಆ ಎರಡು ಎಕರೆಯಲ್ಲಿ ಏನು ನಮ್ಗೆ ಆ ಸಾಧಕ ಬಾಧಕಗಳು ಬರುತ್ತೆ ಅನ್ನೋದು ಗೊತ್ತಾಗುತ್ತೆ. ಯಾಕಂದ್ರೆ ಈಗ ಗೊತ್ತಾಗಿದೆ, ಒಂದ್ ವರ್ಷಕ್ಕೆ ಗೊತ್ತಾಯ್ತು. ಅದೇ ರೀತಿ ಫಸ್ಟ್ ಅಲ್ಲಿ ಮಾಡಿದ್ರೆ ನೆಕ್ಸ್ಟ್ ಇನ್ ಎರಡು ಎಕರೆ ಮಾಡ್ಲಿಕ್ಕೆ ತುಂಬಾ ಅನುಕೂಲ ಆಗೋದು, ನಮ್ಗೆ ಒಳ್ಳೆ ಪ್ಲಾನ್ ಮಾಡ್ಬೋದಾಯ್ತು.
ಆಗಿರೋದು. ಹೌದು.
ಈಗ ಅನ್ನಿಸ್ತಾ ಇದೆ ಪ್ಲಾನಿಂಗ್ ಸರಿಯಾಗಿ ಮಾಡಿಲ್ಲ ಅನ್ನಿಸ್ತಾ ಇದೆ.
ಹ್ಮ್ ಹ್ಮ್.
ಸಾಲ್ಗಳು ಗಿಡಗಳು ಕೂರ್ಸೋದೇ ಆಗಿರ್ಬೋದು, ಎಲ್ಲಿ ಯಾವ ಗಿಡ ಕೂರಿಸ್ಬೇಕು, ಯಾವ ರೀತಿ ಒಂದು ಡಿಸ್ಟೆನ್ಸ್ ಕೊಡ್ಬೇಕು ಅನ್ನೋದು ಆ ಗೊತ್ತಾಗುತ್ತೆ. ಒಂದ್ ವರ್ಷ ಫಸ್ಟ್ ಒಂದ್ ಹಂತವಾಗಿ ಹಂತವಾಗಿ ಮಾಡ್ಕೊ ಬಂದ್ರೆ, ಒಂದೇ ಸತಿ ಮಾಡಿದ್ರೆ, ಇಲ್ಲಾಂದ್ರೆ ಬೇರೆ ತೋಟ ತುಂಬಾ ಜನ ಮಾಡಿರೋರ್ ನೋಡಿ ಮಾಡ್ಬೇಕಾಗುತ್ತೆ.
ಹೌದು.
ಬಟ್ ಆದ್ರೆ ಇಲ್ಲಿ ನಾವು ಏನಂದ್ರೆ ಒಂದು ಏಕ ಬೆಳೆ ಮಾಡಿಲ್ಲ.
ಹೌದು, ಅದೊಂದು ಒಳ್ಳೆ ಕೆಲಸ ಮಾಡಿದೀರಾ ನೀವು.
ಏಕ ಬೆಳೆ ಆಗಿದ್ರೆ, ಏಕ ಬೆಳೆ ಮಾಡಿದ್ರೆ ಒಂದೇ ಯಾವ್ದೋ ಮಾಡ್ಬೋದಾಯ್ತು. ಇದ್ರಲ್ಲಿ ತುಂಬಾ ವೆರೈಟಿ ಇದೆ ಸರ್. ಈ ಕಡೆ ಶ್ರೀಗಂಧ ಫ್ಲಾಟ್ ಅಲ್ಲಿ ಶ್ರೀಗಂಧ, ಬಟರ್ ಫ್ರೂಟ್, ಬೆಟ್ಟದ ನೆಲ್ಲಿ, ಸೀತಾಫಲ, ಸೀಬೆ ಎಲ್ಲ ಇದೆ ಇದ್ರಲ್ಲಿ. ಅದು ಗೊತ್ತಾಗ್ಲಿಲ್ಲ ಡಿಸ್ಟೆನ್ಸ್.
ಹೌದು.
ಈಗೀಗ ಎಲ್ಲ ಇಟ್ಟಿದೆ ತಂದು, ಬಟ್ ನೋಡೋಣ ಯಾವ್ದು ಚೆನ್ನಾಗ್ ಬರುತ್ತೋ ಗೊತ್ತಿಲ್ಲ. ಯಾವ್ದಾದ್ರು ಒಂದ್ ಕೈ ಹಿಡಿಬೇಕಂತ ಇಟ್ಟಿದ್ದೀನಿ ಇದ್ರಲ್ಲಿ. ನೋಡಿ ಸರ್, ಇವಾಗ ಇಲ್ಲಿ ಬಟರ್ ಫ್ರೂಟ್ ಇದು, ಇದು ಮೆಕ್ಸಿಕನ್ ಆಶ್ ಚೆನ್ನಾಗ್ ಬಂದಿದೆ.
ಹಾ. ಹೌದು.
ಇದು ನೋಡೋದ್ರಾಗ ಚೆನ್ನಾಗಿದೆ.
ಹಾ.
ಕೆಲವೊಂದ್ ಗಿಡಗಳು ನೋಡಿದ್ರೆ ತುಂಬ ಒಣಕಣದ ಹಂಗಾಗಿದೆ ಸರ್.
ಹೌದು, ನೋಡಿದೆ, ತುಂಬಾ ಒಣಕೊಂಡು ಹೋಗ್ಬಿಟ್ಟಿದೆ, ಒಂಥರ ಇದೇ ಇಲ್ಲ, ಎಲೆಗಳೆಲ್ಲ ಉದುರೋಗಿದೆ.
ಅವು ಎಲೆಗಳು ಇದೇ ಇಲ್ಲ, ಬೇಜ ತುಂಬಾ ಬಟರ್ ಫ್ರೂಟ್ ಇಡಬಾರ್ದಾಯ್ತು ಅಂತ ಅನ್ನಿಸ್ತಾ ಇದೆ ಈಗ.
ಹೌದು. ನೋಡಿ ಹಿಂಗಾಗ್ಬಿಟ್ಟಿದೆ.
ಅದು ನೋಡಿ ಸರ್, ಅದು ಒಣ ಒಣಗೆ ಹೋಗಿದೆ ಅಲ್ಲೇ. ಅದು ಇನ್ನ ಕಾಂಡ ಹಸಿ ಇದೆ, ಬಟ್ ಒಣಗೋಗಿದೆ.
ಹ್ಮ್. ಹೌದು.
ನನ್ನ ಅನಿಸಿಕೆ ಅದು ಏನ್ ಒಣಗಾಗಿದೆ ಅಂತನೂ ಗೊತ್ತಾಗ್ತಾ ಇಲ್ಲ. ಇಲ್ಲ ಏನಾದ್ರು ಬೇರು ಹುಳ ಏನಾದ್ರು ಇದ್ ಮಾಡ್ ಬೇರು ಹುಳ ಇರ್ಬೋದೇನೋ ಅಂತ ಅನಿಸ್ತಾ ಇದೆ.
ಅದೇ ಏನಾದ್ರು ಮೋಸ್ಟ್ಲಿ ಬೇರು ಹುಳ ಇರಬೇಕು ಸರ್. ಹಾ.
ಈ ತರ ಆದ ಆ ಗೊಣ್ಣೆ ಹುಳ ಏನಾದ್ರು ಇರ್ಬೋದೇನೋ.
ಗೊಣ್ಣೆ ಹುಳ ಏನಾದ್ರು.
ಹಾ ಈ ಕಡೆ ಈ ಕಡೆ ಬನ್ನಿ ಸರ್, ಈ ಕಡೆ ಬೇಲಿ ಇದು ಬದ ಇದೆಯಲ್ಲ, ನೋಡ್ಕೊಂಡು ಹೋಗೋಣ ಈ ಕಡೆ.
ಯಾವ ಕಡೆ ಬರ್ತೀರಾ ಸರ್? ಹಾ. ಯಾಕಂದ್ರೆ ನೀವು ಬಟರ್ ಫ್ರೂಟ್ಗೆ ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗೋಯ್ತು ಅದು ಗಿಡದ ಕಾಸ್ಟು.
ಇಲ್ಲ ಸರ್, ನನ್ಗೆ ಕೃಷಿಯಲ್ಲಿ ಮಾಡಿದ್ದು ನಂದು ತಪ್ಪು ಅಂದ್ರೆ ಬಟರ್ ಫ್ರೂಟ್ ಇಟ್ಟೆ ಅನ್ನಿಸ್ತಾ ಇದೆ. ಬಟರ್ ಫ್ರೂಟ್ ಇಟ್ಟು ತಪ್ಪು ಮಾಡಿದ್ವಿ ಅನ್ನೋ ಅನ್ನಿಸ್ತಾ ಇದೆ. ಯಾಕಂತ ಅಂದ್ರೆ ಅದ್ರ ಬಗ್ಗೆ ಜಾಸ್ತಿ ಅಲ್ಲೂ ರಿಸರ್ಚ್ ಮಾಡಿದೆ, ಬಟ್ ಆದ್ರೂ ಫಸ್ಟ್ ಒಂದು ಸ್ಯಾಂಪಲ್ಗಂತ ತಂದಾಕ್ಬೇಕಾಯ್ತು.
ಹ್ಮ್, ಒಂದ್ ಹತ್ತು ಗಿಡ ಹಾಕ್ಬೇಕಿತ್ತು.
ಒಂದ್ ಹತ್ತು ಗಿಡ ಇಪ್ಪತ್ತು ಗಿಡ ತಂದು ಹಾಕಿದ್ರೆ ಚೆನ್ನಾಗಿರ್ತಿತ್ತು. ಅದನ್ನ ನಾನು ಮಾಡ್ಲಿಲ್ಲ. ಏಕಾಏಕಿ ಬಿಡು, ಏನಾದ್ರು ಇದರಲ್ಲಿ ಶ್ರೀಗಂಧ ಇಟ್ಟಿದೀವಲ್ಲ, ಶ್ರೀಗಂಧಲ್ಲಿ ಏನಾದ್ರು ಇನ್ನೊಂದು ಹಣ್ಣಿನ ಗಿಡಗಳು ಇಡಬೇಕು, ಆ, ಯಾಕಂದ್ರೆ ಯಾ- ಒಂದೇ ಇರಬಾರ್ದು, ಏಕ ಬೆಳೆ ಮಾಡೋದು ಬೇಡ ಅಂತ ಶ್ರೀಗಂಧದ ಜೊತೆ ಬಟರ್ ಫ್ರೂಟ್ಗೆ ಒಂದು ಟ್ರೆಂಡ್ ಬೇರೆ ಶುರು ಆಗ್ಬಿಡ್ತು.
ಹೌದು, ಬಟರ್ ಫ್ರೂಟ್ ಟ್ರೆಂಡ್.
ಅದ್ ಅದರಿಂದ ತುಂಬಾ ಇಟ್ಬಿಟ್ಟೆ ತಂದು.
ಇಲ್ಲ, ಶ್ರೀಗಂಧ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಬಂದಿದೆ ಸರ್.
ಇದೆ ಹೌದು ಸರ್, ಕೆಲವೊಂದು ನೋಡಿ ಇದು ಒಂದ್ ವರ್ಷಕ್ಕೆ ಯಾವ ರೀತಿ ಬಂದಿದೆ.
ಹಾಂ, ಚೆನ್ನಾಗಿ ಬಂದಿದೆ, ಒಳ್ಳೆ ಗ್ರೋತ್ ಇದೆ.
ಹೌದು ತುಂಬಾ.
ಅಲ್ಲ, ಇದು ನೋಡಿದ್ರೆ ಏನ್ ಅನ್ಸುತ್ತೆ ಅಂದ್ರೆ ನಿಮ್ ಭೂಮಿ ಫಲವತ್ತತೆಯಲ್ಲಿ ಏನೋ ಅಂತ ಕೊರತೆ ಇಲ್ಲ ಸರ್, ಆನೆಸ್ಟ್ಲಿ ಹೇಳ್ಬೇಕು ಅಂದ್ರೆ.
ಹಾ ಹಾ
ಯಾಕಂದ್ರೆ ಭೂಮಿ ಫಲವತ್ತತೆ ಇಲ್ಲ ಅಂದ್ರೆ ನಿಮಗೆ ನುಗ್ಗೆ ಹಿಂಗೆ ಎದೊಳೋದೇ ಇಲ್ಲ ಸರ್.
ಹಾ ಹಾ
ನುಗ್ಗೆ ಎದೊಳಕ್ ತುಂಬಾ ಟೈಮ್ ಹಿಡಿಯುತ್ತೆ.
ಹೌದು, ಇಲ್ಲ ಚೆನ್ನಾಗಿದೆ ಅಂತ.
ನೀವ್ ಹೇಳ್ದಂಗೆ ಮೋಸ್ಟ್ಲಿ ಗೊಣ್ಣೆ ಹುಳದ ಕಾಟ ಏನೋ ಇರಬೇಕು, ಅದಕ್ಕೆ ನೀವು ಒಂದ್ ಸ್ವಲ್ಪ ಏನಾದ್ರು ನೋಡ್ಬೇಕಾತ್.
ಹಾ ಇಲ್ಲ, ಅದಕ್ಕೆ ಗೊಣ್ಣೆ ಹುಳದ ಬಗ್ಗೆನೂ ಸ್ವಲ್ಪ ಮೆಟರೈಸಿಯಂ ಬಿಟ್ಟಿದೀವಿ, ಮೆಟರೈಸಿಯಂ ಅನಿಸೋಪ್ಲಿಯಾ ಬಿಟ್ಟಿದೀವಿ.
ಹಾ,
ಬಟ್ ಆದ್ರೆ ಅದು ಮುಂಚೆನೆ ಅದನ್ನ ಕಂಟ್ರೋಲ್ ಮಾಡ್ಬೇಕಾಯ್ತು. ನಮಗೆ ಗೊಣ್ಣೆ ಹುಳದ ಬಗ್ಗೆ ಬಂದಾದ್ಮೇಲೆ ಗೊತ್ತಾಗಿತ್ತು, ಅದಕ್ಕೂ ಮುಂಚೆ ಗೊತ್ತಿರ್ಲಿಲ್ಲ.
ಓಕೆ,
ಅದು ಗೊಣ್ಣೆ ಹುಳ ತುಂಬಾ ಡೇಂಜರ್ ಅಂದ್ರೆ ತುಂಬಾ ಡೇಂಜರ್ ಸರ್ ಅದು.
ಸಿಕ್ಕಾಪಟ್ಟೆ ಡೇಂಜರ್ ಸರ್ ಅದು.
ಆ ಅದು ಗೊತ್ತಾಗಿದ್ಮೇಲೆ ಗೊತ್ತಾ, ಅದ್ರ ಬಗ್ಗೆ ತಿಳ್ಕೊಂಡ್ಮೇಲೆ ಗೊತ್ತಾಗಿದ್ದು.
ಈ ಸಮುದ್ರದಲ್ಲಿ ಐಸ್ಬರ್ಗ್ ಹೆಂಗೆ, ನಮ್ಮ Natural farming ಅಲ್ಲಿ ಗೊಣ್ಣೆ ಹುಳ ಅಷ್ಟೇ ಡೇಂಜರ್ ಸರ್.
ಹಾ ಹೌದು ಸರ್ ಹೌದು.
ಕಾಣಲ್ಲ, ಎಲ್ಲ ತಿಂದಾಕ್ಬಿಡ್ತಾ.
ಇನ್ನೊಂದ್ ಏನ್ ಗೊತ್ತಾ ಸರ್, ಅದು ತಿಂದಾಕ್ಬಿಡುತ್ತೆ. ಮತ್ತೆ ನಾವು ಉಳುಮೆ ಮಾಡಿರೋದಿಲ್ವಲ್ಲ, ಅವ್ ಅಲ್ಲೇ ಇರ್ತವೆ, ನಾವು ಸತ್ತೋಗೋದಿಲ್ಲ. ಉಳುಮೆ ಅದಕ್ಕೆ ಮಾಡಿಸ್ಬೇಕಂತಾರೆ ಸರ್ ಕೆಲವರು. ಇನ್ ಇನ್ ಹಿಂದಿನ ಕಾಲದಲ್ಲಿ ಈ ಮಾಗಿ ಉಳುಮೆ ಮತ್ತೆ ಕೆಲವೊಂದು ಉಳುಮೆ ಮಾಡಿದಾಗ ಏನಾಗುತ್ತೆ, ಮೇಲ್ಗಡೆ ಬರುತ್ತೆ ಹುಳಗಳು, ಭೂಮಿ ಮೇಲೆ ಇದ್ದಂತ ಒಳಗಡೆ ಇದ್ದಂತವು ಮೇಲ್ಗಡೆ ಬಂದು ಏನಾದ್ರು ಹಕ್ಕಿ ಪಕ್ಷಿಗಳು ತಿಂದೋಗ್ಬಿಡ್ತವೆ, ಮತ್ತೆ ಬಿಸ್ಲಿಗೆ ಸತ್ತೋಗ್ಬಿಡುತ್ತೆ. ಅದಕ್ಕೆ ಉಳುಮೆ ಮಾಡ್ಬೇಕಂತ ಹೇಳ್ತಾರೆ ಕೆಲವರು. ಬಟ್ ನೈಸರ್ಗಿಕವಾಗಿ ಉಳುಮೆ ಬೇಡ ಅಂತ ಹೇಳ್ತಾರೆ. ಆದ್ರೆ ಇದೇ ಕ ಗೊಂದಲದಲ್ಲಿರೋದು, ಗೊಣ್ಣೆ ಹುಳು ಯಾವ ರೀತಿ ಕಂಟ್ರೋಲ್ ಮಾಡ್ಬೇಕಾಗುತ್ತೆ ಅನ್ನೋದು.
ಹೌದು
ಅದು ನನ್ಗೂ ತುಂಬಾ ಗೊಣ್ಣೆ ಹುಳುಗಳು ತುಂಬಾ ನನಗೆ ಡ್ಯಾಮೇಜ್ ಮಾಡಿದೆ ಕೆಲವೊಂದು.
ಹೌದು, ಇಲ್ಲ ಅದೊಂದು ಖಂಡಿತ ಇದೆ ಸರ್. ಅದಕ್ಕೆ ನಾನೇನ್ ಹೇಳ್ತೀನಿ ಅಂದ್ರೆ ಸರ್, ಎಲ್ಲಾರ್ಗು ನೀವು ಗಿಡ ಇಡ್ಬೇಕಾದ್ರೇನೆ ಟ್ರೈಕೋಡರ್ಮಾ, ಸುಡೋಮೋನಸ್ಸು, ಅದ್ರ ಜೊತೆಗೆ ಒಂದ್ ಸ್ವಲ್ಪ ಬೇವಿನ ಹಿಂಡಿ, ಹೊಂಗೆ ಹಿಂಡಿ ಇದಿಷ್ಟು ಹಾಕಿಟ್ರೆ ಸ್ವಲ್ಪ ಮಟ್ಟಿಗಾದ್ರೂ ನಮ್ಗೆ ಗೊಣ್ಣೆ ಹುಳದ್ದು ಕಂಟ್ರೋಲ್ ಬರುತ್ತೆ ಸರ್.
ಹಾ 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 ಬೇವಿನ, ಹೌದು ಸರ್, ಬೇವಿನ ಹಿಂಡಿ ಹಾಕ್ತೀವಿ. ಹೌದು, ಯಾವ್ದಾದ್ರು ಹಾ ಮಾ ಕಂಟ್ರೋಲ್ ಆಗುತ್ತೆ. ಹೌದು ಸರ್, ಕಂಟ್ರೋಲ್ ಆದೇ ಆಗುತ್ತೆ, ಬೇವಿನ ಹಿಂಡಿ ಕಂಟ್ರೋಲ್ ಆಗುತ್ತೆ ಸರ್ ಇದು.
ಹಾ ಹಾ ಅಂತ ಹಂಡ್ರೆಡ್ ಪರ್ಸೆಂಟ್ ಆಗಿಲ್ಲ ಅಂದ್ರು ಸರ್, ಒಂದು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಅಂತೂ ಕಂಟ್ರೋಲ್ ಆಗುತ್ತೆ ಸರ್.
ಹಾ ಹೌದೌದು ಸರ್. ನೋಡಿ ಇಲ್ಲಿ ನೆರಳಿಲ್ಲ ಈ ಕಡೆ ಬಟರ್ ಫ್ರೂಟ್ಗೆ, ಅದಕ್ಕೆ ಶೇಡ್ ನೆಟ್ ಹಾಕಿದೀವಿ ಇಲ್ಲಿ.
ಹಾ, ಓಕೆ,
ಆ, ಈ ಕಡೆ ಅಗಸೆ ಇದೆ, ಏನು ತೊಂದರೆ ಇಲ್ಲ. ಅದಕ್ಕೂ ಇಲ್ಲಿ ನೆರಳಿರ್ಲಿ ಅಂತ ಈಗ ಅಗಸೆ ಬೀಜನ ಹಾಕಿದೆ ನೋಡಿ, ಇಲ್ಲಿದೆ ಬಂದಿದೆ.
ಹ್ಮ್, ಚೆನ್ನಾಗಿ ಬಂದಿದೆ. ಹ್ಮ್,
ಈಗ ಸದ್ಯಕ್ಕೆ ಟೆಂಪ್ರವರಿಗೆ ಇದು ಶೇಡ್ ನೆಟ್ ಹಾಕಿದೀವಿ.
ಓಕೆ.
ಹಾ
ಇಲ್ಲೇನೋ ಓಪನ್ ಆಗ್ಬಿಟ್ಟಿದೆ ಅನ್ಸುತ್ತೆ ಸರ್, ಇದು ನೀರು ಹೋಗುತ್ತೆ ಅನ್ಸುತ್ತೆ.
ಹೌದು, ಆ ಕಡೆ ಸಿಕ್ ನೋಡಿ, ಅದು ಕಿತ್ಕೊಬಿಟ್ಟಿದೆ.
ಇಟ್ಕೊಳ್ಳಿ ಒಂದು ನಿಮಿಷ,
ಹಾ ನಿಲ್ಸಿ, ಸಿಕ್ಸ್ಬಿಡಿ ಹಂಗೆ, ಅದು ಲ್ಯಾಟ್ರಲ್ ಕಿತ್ಕೊಬಿಟ್ಟಿದೆ.
ಕಿತ್ಕೊಂಡ್ಬಿಟ್ಟಿದೆ. ನಾನು ಏನು ಇಲ್ಲಿ ಮಾತ್ರ ಇಷ್ಟೊಂದು ನೀರಿದೆ ಅನ್ಕೊಂಡೆ.
ಹಾ ಇವೆಲ್ಲ ತುಂಬಾ ಕಷ್ಟ ಸರ್, ಡೈಲಿ ಓಡಾಡ್ಕೊಂಡು ನೋಡ್ತಾ ಇರ್ಬೇಕು.
ಹೌದು
ಈ ನಾಲ್ಕು ಎಕರೆ ಬೌಂಡ್ರಿ ಸುತ್ತಾಕಕ್ಕೇನೆ ಸುಸ್ತಾಗಿ ಹೋಗ್ಬಿಡುತ್ತೆ.
ಹೌದು, ಖಂಡಿತ.
ಹಾ ಮತ್ತೆ ನೋಡಿ ಸರ್, ಈಗ ರಕ್ತಚಂದನ ಇಟ್ಟಿದ್ದೀವಿ ಮಾಗಣಿ ಇದ್ರ ಮಧ್ಯೆ.
ಯಾವ್ದು ಸರ್ ರಕ್ತ ಚಂದನ ಇದ್ರಲ್ಲಿ?
ಸರ್ ಅಲ್ಲಿದೆ ಅದು ಅಲ್ಲಿ.
ಇದು ರಕ್ತ ಚಂದನ?
ಹಾ ರಕ್ತಚಂದನ ಅದು.
ಓ ಓಕೆ, ನಂಗೆ ಗೊತ್ತು, ನೋಡಿರ್ಲಿಲ್ಲ.
ಆ ಹದ್ಮೂ ಶ್ರೀ ಇದು ಏನು ಮಹಾಗಣಿಯಿಂದ ಮಹಾಗಣಿಗೆ ಹದಿಮೂರು ಅಡಿ ಇದೆ.
ಹಾ,
ಆ ಹದಿಮೂರು ಅಡಿ ಮಧ್ಯೆ ಒಂದು ರಕ್ತಚಂದನನೂ ಇದೆ.
ಓಕೆ. ಬಟ್ ನಿಮ್ಮ ಇಡೀ ಬೇಲಿಗೆ ಪೂರ್ತಿ ಇದು ಅಲ್ಲಲ್ಲ ಕತ್ತಾಳಿ ಇದೆ ಅಲ್ಲ?
ಗ್ಲಿರ್ಸಿಡಿ ಹಾಕಿದೀವಿ ಸರ್. ಇದು ಕತ್ತಾಳಿನ? ಹೌದು ಸರ್, ಅದೇ ಇವಾಗ ನಮಗೆ ಫೆನ್ಸಿಂಗ್ ಅದೇ ಸರ್ ಈಗ.
ಓಕೆ. ಹಾ, ಇದೇನ್ ನಿಮ್ಮ ಆಗ ಹಳೆ ಕಾಲದಿಂದ ಇರೋದಾ?
ಯಾಕಂದ್ರೆ ಹೌದು ಸರ್, ಮೊದ್ಲಿಂದಾನು ಇದೆ ಮುಂಚೆ.
ಓಕೆ, ಚೆನ್ನಾಗಿದೆ ಸರ್, ಒಳ್ಳೆ ಅಂತ Natural Fencing ಸರ್ ಅದು.
ಆ ನ್ಯಾಚುರಲ್ ಹೌದು ಸರ್, ಇದು ಬಯೋಫೆನ್ಸಿಂಗ್ ನ್ಯಾಚುರಲ್, ಏನು ಖರ್ಚಿರೋದಿಲ್ಲ.
ಹ್ಮ್ ಖರ್ಚು ಇರಲ್ಲ, ಯಾವ ಹಂದಿ ಗಿಂದಿನೂ ನುಗ್ಗಲ್ಲ,
ಬಟ್ ಏನಂದ್ರೆ ನುಗ್ಗೋದಿಲ್ಲ, ಯಾರು ಮನುಷ್ಯರು ಸಹ ಆ ಕಡೆಯಿಂದ ಈ ಕಡೆಗೆ ಬರೋದಿಲ್ಲ. ಬಟ್ ಏನಾಗುತ್ತೆ ಇನ್ ಹೌದು ಸರ್, ಹೌದು.
ಬರಲ್ಲ. ಯಾಕಂದ್ರೆ ಸಿಕ್ಕಾಪಟ್ಟೆ ಚುಚ್ಚುತ್ತೆ ಸರ್ ಇದು, ನೋಡಕ್ ಹಿಂಗಿದೆ, ಚುಚ್ಚಿದ್ರೆ ಮಾತ್ರ ಸರಿಯಾಗಿ ಹೋಗುತ್ತೆ.
ಹಾ ಆ, ತುಂಬಾ ಚೂಪ ಅಂದ್ರೆ ಇನ್ನೊಂದ್ ಏನ್ ಗೊತ್ತಾ ಸರ್, ಇದು ವರ್ಷ ವರ್ಷ ಅದನ್ನ ಕಂದು ಬರ್ತಾ ಇರುತ್ತೆ. ಈಗ ಬಾಳೆ ಹೆಂಗೆ ಬಾಳೆ ಪಕ್ಕದಲ್ಲಿ ಕಂದು ಬರ್ತಾ ಇರುತ್ತಲ್ಲ ನೋಡಿ, ಬಂದಿದೆ ಆ ಕಡೆ ದೊಡ್ಡ ಗಿಡ ಇದೆ, ಈ ಕಡೆ ಚಿಕ್ಕ ಗಿಡಗಳು ಕಂದು ಬಂದಿದೆ, ಹಾ ಬರ್ತಾ ಇದೆ.
ಹೌದು, ಈ ಕಡೆ ಚಿಕ್ಕದಿದೆ ನೋಡಿ, ಇಲ್ಲಿ ಬರ್ತಾ ಇದೆ ಅಲ್ಲ, ಹೌದು ಇಲ್ಲೇ ಇದೆ ನೋಡಿ.
ಹಾ ಅವೆಲ್ಲ ಕಿತ್ತಾಕ್ಬೇಕು, ಇಲ್ಲಾಂದ್ರೆ ಏನಾಗ್ಬಿಡುತ್ತೆ, ಬೆಳ್ಕೊಂಡು ಫುಲ್ ನಮ್ಮ ಜಮೀನ್ಗೆಲ್ಲ ಬಂದು ಆಡ್ಕೊಬಿಡುತ್ತೆ.
ಹೌದು, ಬಟ್ ಅದು ಕೀಳಕ್ಕೆ ಸ್ವಲ್ಪ ಮ್ಯಾನ್ ಪವರ್ ಕಷ್ಟ ಸರ್, ಬರಲ್ಲ ಜನ.
ಮ್ಯಾನ್ ಪವರ್ ಅಂದ್ರೆ ಇಲ್ಲ ಬರಲ್ಲ ಅಂದ್ರೆ ಚಿಕ್ಕವಿದ್ದಾಗ ಕಿತ್ತಾಕ್ಬೇಕು ಸರ್. ನಾವ್ ಹೆಂಗೆ ಕಳೆ ಕಿತ್ತಾಕ್ತಾ ಇರ್ತೀವಲ್ಲ ಅದೇ ರೀತಿ ಚಿಕ್ಕದಿದ್ದಾಗ ಕಿತ್ತಾಕಿದ್ರೆ ಕೈಯಲ್ಲಿ ಕಿತ್ತಾಕ್ಬೋದು, ಈಸಿಯಾಗಿ ಬರ್ತಿಲ್ಲ.
ಹೌದು,
ಒಂದು ಗುದ್ಲಿ ಅನ್ನೋದ್ರ ಟೂಲ್ಸ್ ಯೂಸ್ ಮಾಡ್ಬಿಟ್ರೆ ಬರುತ್ತೆ.
ಬರುತ್ತೆ ಆರಾಮಾಗಿ.
ದೊಡ್ಡದಾದ್ಮೇಲೆ ಕಿತ್ತಾಕಕ್ ಬರೋದಿಲ್ಲ.
ಹಾ ಹಾ
ಆ ವರ್ಷ ವರ್ಷ ಅದನ್ನ ಒಂದ್ ಸ್ವಲ್ಪ ಮೇಂಟೆನೆನ್ಸ್ ಮಾಡ್ಬೇಕಾಗುತ್ತೆ.
ಹೌದು.
ಇಲ್ದ್ರೆ ಆ ಕಡೆನೂ ಹೋಗ್ಬಿಡುತ್ತೆ, ಹೊರ್ಗಡೆನೂ ಹೋಗುತ್ತೆ, ನಮ್ಮ ಒಳಗಡೆನೂ ಬಂದ್ಬಿಡುತ್ತೆ.
ಆ ಕಡೆ ಅವ್ರದ್ದು ಅದು ಅವ್ರೇನ್ ಬೆಳೀತಾರೆ ಸರ್? ಆ ಕಡೆ ಅವರು ಚಿಕ್ಕಪ್ಪ ಅವ್ರದ್ದು.
ಅದು ನಮ್ದು ಆ ಕಡೆ ನಮ್ ಚಿಕ್ಕಪ್ಪರು ಸರ್ ಅವರು, ಅವ್ರು ಏನು ಹಾಕಿಲ್ಲ, ಇದಿದೆ ಜೋಳ ಹಾಕಿದ್ದಾರೆ.
ಓಕೆ. ಹಾ, ಜೋಳ ಹಾಕಿದ್ದಾರೆ.
ಹಾ ನೋಡಿ ಇದು ಈಗ ಗ್ಲಿರಿಸಿಡಿಯಾ ಸರ್, ಇದು ವರ್ಷ ಆಗಿದೆ ಇಟ್ಟು, ಅದನ್ನು ಕಡ್ಡಿ ಇಟ್ಟಿದ್ದು ವರ್ಷ ಆಗಿದೆ, ಕಡ್ದಿಲ್ಲ, ಇನ್ನ ಕಡ್ದಾಕ್ಸ್ಬೇಕು, ಕಡ್ದಿಲ್ಲ.
ಹ್ಮ್ ಹೌದು ಹೌದು, ಸಕಾಲ ಬಂದಿದೆ.
ಅದು ಒಂದು ಹಂತಕ್ಕೆ ಒಂದು ಆರು ಅಡಿಗೆ ಲೆಕ್ಕಕ್ಕೆ ಬಿಟ್ಟು ಕಡ್ದು ಮತ್ತೆ ಇನ್ನ ಪಕ್ಕದಲ್ಲೇ ಊರ್ಬೇಕು ಆ ಕಡ್ಡಿಗಳು.
ಹೌದು, ಇನ್ನೊಂದ್ ಎರಡು ಮೂರು ಕಡ್ಡಿ ಊರ್ಬೇಕು ನೀವು.
ಊರ್ವಿದ್ರೆ ಇನ್ನ ಚೆನ್ನಾಗೆ ಬೆಳೆಯುತ್ತೆ, ಮತ್ತೆ ಒಳ್ಳೆ ತ್ಯಾಜ್ಯ ಸಿಗುತ್ತೆ ಮಲ್ಚಿಂಗ್ ಅಂತೇಳಿ ಕಡಿಬೇಕು.
ಹ್ಮ್ ತ್ಯಾಜ್ಯ ಸಿಕ್ಕತ್ತೆ. ಹೌದು.
ಇನ್ನೊಂದು ಅದು ಗ್ಲಿರಿಸಿಡಿಯಾ, ಆ ಮುಂಚೆ ಇನ್ನೊಂದು ಗ್ಲಿರಿಸಿಡಿಯಾಗ ಏನ್ ಗೊತ್ತಾ ಸರ್, ನೀರಿಲ್ದಿರೋ ಗ್ಲಿರಿಸಿಡಿಯಾ ಬೆಳೆಯುತ್ತೆ.
ಹಾ
ನಮ್ಮ ತಂದೆಯವರು ಮೂವತ್ತು ವರ್ಷದಿಂದ ಇಟ್ಟಿದ್ದಾರೆ ಗ್ಲಿರಿಸಿಡಿಯಾ.
ಓ
ಹೌದು, ಅಲ್ಲಿ ಹಂಗೆ ಇಟ್ಟಿದ್ದೆ ಬದುನಲ್ಲಿ ಆ ಕಡೆ ಮೂವತ್ತು ವರ್ಷದಿಂದ ನೀರೇ ಕೊಟ್ಟಿಲ್ಲ ನಾವು, ಬಟ್ ಆದ್ರೂ ಅದು ಒಣಗಿಲ್ಲ, ಹಂಗೆ ಇತ್ತು.
ಹಾ ಓಕೆ.
ಆ ಒಂದು ನಾ ಮೂರ್ ಗಿಡದಲ್ಲಿ ಎಲ್ಲ ಕಿತ್ ಕಡ್ದು ನಾವೆಲ್ಲ ಫುಲ್ ನಮ್ಮ ಬೌಂಡ್ರಿಗೆಲ್ಲ ಹಾಕಿದ್ವಿ.
ಓ, ಇದು ಅದೇ ಗಿಡದ ಕಡ್ಡಿಗಳು.
ಹೌದು ಹೌದು ಸರ್, ಹಾ ಕಡ್ಡಿಗಳೆಲ್ಲ ಅದೇ ಗಿಡದ್ದು.
ಓ ಸೂಪರ್ ಸರ್. ನೋಡಿ, ಮೂವತ್ತು ವರ್ಷದ ಹಿಂದೆನೆ ಇತ್ತು ಅಂತ.
ಹೌದು, ನಮ್
ಕೆಲವ್ರು ನೋಡಿದ್ರೆ ಈಗ ರೀಸೆಂಟ್ ಆಗಿ ಒಂದ್ ಹತ್ತು ವರ್ಷದ ಹಿಂದೆ ಬಂದಿರೋ ಗ್ಲಿರ್ಸಿಡಿಯಾ ಅಂತಾರೆ.
ಇಲ್ಲ ಸರ್, ಇದು ಮೂವತ್ತು ವರ್ಷನಲ್ಲ ಹೇಳ್ಬೇಕಂದ್ರೆ ನಮ್ಮ ತಂದೆಯವ್ರು ಮೂವತ್ತೈದು ವರ್ಷ ಆಗಿದೆ ವ್ಯವಸಾಯ ಅವಾಗ ಸ್ಟಾರ್ಟ್ ಮಾಡಿದಾಗ, ಅವಾಗ್ತಿಂದಾನು ಇದೆ ಅದು.
ಹಾ,
ಅವ್ರಿಗೆ ಹೆಂಗ್ ಗೊತ್ತಿತ್ತ, ಯಾರು ತಂದ ಹಾಕ ಕೇಳಿದ್ರೆ ಗೊತ್ತಿಲ್ಲ, ಬಟ್ ಅವ್ರು ಬದಿಗ್ ತಂದು ಹಾಕಿದಾರೆ ಅವತ್ತು.
ಗೊತ್ತಿಲ್ಲ. ಹೋಗ್ಲಿ ಬಿಡಿ, ಅದ್ ನಿಮ್ಗೆ ಯೂಸ್ ಆಯ್ತು ಈಗ.
ನನಗೆ ಯೂಸ್ ಆಗಿದೆ ಹೇಳ್ಬೇಕಂದ್ರೆ ನಿಜವಾಗ್ಲೂ ಸರ್. ನಾನು ಗ್ಲಿರಿಸಿಡಿಯನ್ನ ಆನ್ಲೈನ್ ಅಲ್ಲಿ ಆನ್ಲೈನ್ ಬೀಜ ಬುಕ್ ಮಾಡ್ಬೇಕಂತ ನೋ ಹೊರಟಿದ್ದೆ.
ಹ್ಮ್ ಹಾ,
ಇಲ್ಲಿ ನಮ್ ಕಡೆ ಎಲ್ಲೂ ಗ್ಲಿರಿಸಿಡಿ ಯಾರಿಗೂ ಗೊತ್ತಿಲ್ಲ, ಗ್ಲಿರಿಸಿಡಿ ಅನ್ನೋ ಪದನೇ ಅದು ಗೊತ್ತಿಲ್ಲ, ಗೊಬ್ಬರದ್ದು ಗಿಡ ಅಂತಾನು ಗೊತ್ತಿಲ್ಲ.
ಗೊತ್ತಿಲ್ಲ. ಹೌದು.
ಬೀಜ ತರಿಸ್ಬೇಕಂತ ನಾನು ಆನ್ಲೈನ್ ಅಲ್ಲೇ ಬುಕ್ ಮಾಡ್ಬೇಕಂತ ಬಟ್ ಆದ್ರೆ ನಾವು ಇದಕ್ಕೆ ಜಮೀನ್ ಮಾಡ್ಬೇಕಂತ ಬಂದ್ಮೇಲೆ ಬೇಲಿ ಎಲ್ಲ ಫಸ್ಟ್ ಕ್ಲೀನ್ ಮಾಡಿದ್ವಿ.
ಹಾ ಓಕೆ.
ಅವಾಗ ಕ್ಲೀನ್ ಮಾಡ್ಬೇಕಾದ್ರೆ ನಮ್ಮಮ್ಮ ಹೇಳಿತ್ತು ಹಿಂಗೆ ಗಿಡ ಐತೆ ಅಂತ, ಬಟ್ ನಾನು ಹತ್ರಕ್ಕೆ ಹೋಗಿ ನೋಡಿರ್ಲಿಲ್ಲ, ಯಾವ್ದೋ ಗಿಡ ಬಿಡು ಅಂತ ಸುಮ್ಮನಾಗಿದೆ.
ಹಾ
ಆ ಬೇಲಿ ಕ್ಲೀನ್ ಮಾಡ್ಬೇಕಾದ್ರೆ ಅದನ್ನೊಂದು ಕಡ್ಡಿ ತಂದು ಆ ಎಲೆ ತೋರಿಸಿದಾಗ ಇದೇ ಗ್ಲಿರಿಸಿಡಿಯಾ ಅಂತ ಹೇಳಿ ಗೊತ್ತಾಯ್ತು. ಅವಾಗೆಲ್ಲ ಕಟ್ ಮಾಡಿಸಿ ಇಕ್ಬಿಟ್ಟೆ ಫುಲ್ಲು.
<laughs>
ಕೆಲ ಬೇರೆಯವ್ರಿಗೂ ಈಗೆಲ್ಲ ತುಂಬಾ ಜನ ಒಂದು ಆರು ಇಬ್ರು ಮೂವರು ತಗೊಂಡೋಗಿದ್ದಾರೆ ಗ್ಲಿರಿಸಿಡಿಯಾ ಕಡ್ಡಿ.
ಓಕೆ ಓಕೆ.
ಆ ಅವ್ರಿಗೂ ಇದ್ರ ಬಗ್ಗೆ ಮಹತ್ವ ಗೊತ್ತಾಗ್ತಾ ಗೊತ್ತಾಗ್ತಾ ತುಂಬಾ ಜನ ಕೇಳ್ತಾ ಇರ್ತಾರೆ, ತಗೊಂಡೋಗ್ತಾ ಇರ್ತಾರೆ.
ಹೌದು.